ಈಗ ತೆಂಗಿನೊಳಗೆ ಅಡಿಕೆ ಹಾಕ್ಬಾರ್ದು, ಏಕದಳ ಸಸ್ಯ ಎರಡು. ಇಲ್ಲೇನಾಗ್ತಾ ಇದೆ ನೋಡಿ, ಹೆಂಗಿದೆ ಪಿಲ್ಲು ನೋಡಿ, ವೀಕ್ ಆಗಿದೆ. ಸೊ ಇಲ್ಲೇನಾಗುತ್ತೆ, ಪಾಪ್ಯುಲೇಷನ್ ತೆಂಗುದು ಕಡಿಮೆ ಇರುತ್ತೆ, ಅಡಿಕೆ ಜಾಸ್ತಿ ಇರುತ್ತೆ, ಅಡಿಕೆ ಡಾಮಿನೇಟ್ ಆಗುತ್ತೆ. ಅದ್ರ ಅದರಿಂದ ತೆಂಗು ಮತ್ತೆ ಎರಡನ್ನು ಅಡಿಕೆ ಎರಡನ್ನು ಕಾಂಬಿನೇಷನ್ ಮಾಡಬೇಕು ಅಂತ ಅನ್ಕೊಂಡಿರೋರು ಏನ್ ಮಾಡ್ಬೇಕಾಗತ್ತೆ, ಸ್ವಲ್ಪ ಡಿಸ್ಟೆನ್ಸ್ ನ ಜಾಸ್ತಿ ಮಾಡ್ಬೇಕಾಗತ್ತೆ. ಇಲ್ಲಿ ನಾವೇನ್ ಮಾಡ್ತಾ ಇದೀವಿ, ಇನ್ಕಮ್ ಜನರೇಟ್ ಮಾಡಬೇಕು ಅನ್ನೋ ಕಾರಣಕ್ಕೆ ಆ ಗಿಡದ ಮಧ್ಯೆ ಒಂದು ಜಾಯ್ಕಾಯಿ ಆಗ್ತಾ ಇದೆ. ಈಗ ನಾಲ್ಕು ವರ್ಷ ಐದು ವರ್ಷ ಆಯ್ತಲ್ಲ, ಈಗ ನೆರಳು ಶುರು. ಇದಕ್ಕೆ ಏನ್ ಮಾಡ್ಬೇಕು, ಒಂದು ಹತ್ತತ್ತು ಮಕ್ರೆ ಐದೈದು ಮಕ್ರಿಗೆ ಗೊಬ್ಬರ ಕೊಡಬೇಕು, ಮೂರ್ ತಿಂಗಳ ನಾಲ್ಕು ತಿಂಗಳಿಗೋಸ್ಕರ ಕೊಡಬೇಕು. ಬೆಳಿಗ್ಗೆ ಈಗ ಹೆಂಗೆ ಇಂಡಿ ಬೂಸ ಕೊಟ್ಟು ಸಾಯಂಕಾಲ ಹಾಲು ಕರಿತೀವಿ, ಸಾಯಂಕಾಲ ಕೊಟ್ಟು ಬೆಳಿಗ್ಗೆ ಕರಿತೀವಿ, ಆ ಥರ ಇದು. ಅಂದ್ರೆ ಈಗ ನಾನು ಎಪ್ಪತ್ತೆಂಬತ್ತು ವೆರೈಟಿ ಹಣ್ಣಿನ ಗಿಡಗಳನ್ನ ನನ್ನ ತೋಟದಲ್ಲಿ ಮಾಡಿದ್ದೆ. ಪ್ರಾಬ್ಲಮ್ ಏನು ಅಂತಂದ್ರೆ, ಈಗ ಎರಡು ಗಿಡ ಮೂರು ಗಿಡ ಇರೋದನ್ನ ತಗೊಂಡು ನಾನು ಮಾರ್ಕೆಟಿಗೆ ರೀಚ್ ಆಗೋಕ್ಕೆ ಆಗೋದೇ ಇಲ್ಲ. ಈಗ ನನಗೆ ಮಾಡಿದ ಮೇಲೆ ಅರ್ಥ ಆಯ್ತಾ ಇರೋದೇನು ಅಂತಂದ್ರೆ, ಓ ಏನೇ ಹಾಕಿದ್ರು ಒಂದು ಅರ್ಧ ಟನ್ ಒಂದು ಟನ್ ಬರಬೇಕು, ಅಂಗಡಿಗೆ ರೀಚ್ ಮಾಡೋ ಅಷ್ಟು ಇರಬೇಕು, ಒಂದು ಆಟೋದಲ್ಲಿ ಕೊಟ್ಟು ಕಳಿಸೋ ಅಷ್ಟು ಇರಬೇಕು. ನಮಸ್ತೆ, ಬನ್ನಿ. ನಾನು ಶಿವಕುಮಾರ್, ಯಗವಾಡಿಪುರ, ಚಾಮರಾಜನಗರ ತಾಲೂಕು, ಸಂತೆಮರಳ್ಳಿ. ಈ ತೋಟ ಇರ್ತಕ್ಕಂಥದ್ದು ಕೊಳ್ಳೇಗಾಲ ತಾಲೂಕು ಮುಡಿಗುಂಡ, ಅಂದರೆ ಶಶಿಕುಮಾರ್ ಅನ್ನೋರ್ದು ಜಮೀನು ಇದು. ಅಂದರೆ ನನ್ನ ತಮ್ಮ, ಇದು ಮಿಲ್ಟ್ರಿ ನಾಗರಾಜಪ್ಪ ಅವರ ಮಗ ಶಶಿಕುಮಾರ್ ಅಂತ ಅವ್ರ ತೋಟ ಇದು. ಇದು ನನ್ನ ತಮ್ಮ ಆಗಬೇಕು, ಅವನಿಗೆ ನಾನು ಈ ಮಾಡೆಲ್ನ ಡಿಸೈನ್ ಮಾಡಿರೋದು. ಈ ಮಾಡೆಲ್ ಮಾಡಿ ನಾಲ್ಕು ವರ್ಷ ಆಯಿತು. ಇದು ಪಕ್ಕಾ ಕಮರ್ಷಿಯಲಿ ಮಾಡೆಲ್ ಮಾಡಬೇಕು, ಕ್ರಿಯೇಟ್ ಮಾಡಬೇಕು, ಮತ್ತು ಇದು ಪ್ರಯೋಗಾತ್ಮಕವಾಗೂ ಇರಬೇಕು ಅನ್ನೋದು ಉದ್ದೇಶ ಆಗಿತ್ತು. ಹಾಗಾಗಿ ಇಲ್ಲಿ ಇಪ್ಪತ್ತೆರಡು ಅಡಿ ಇಪ್ಪತ್ತೆರಡು ಅಡಿಗೆ ತೆಂಗು ಹಾಕಿದ್ದೀವಿ. ಸೊ ಮಧ್ಯೆ ಇಲ್ಲಿ ಹನ್ನೊಂದು ಅಡಿಗೆ ಹತ್ತತ್ತಡಿ ಹತ್ತತ್ತಡಿಗೆ ಅಡಿಕೆ ಹಾಕಿದ್ದೀವಿ, ಲೋಕಲ್ ವೆರೈಟಿ ಅಡಿಕೆ ಹಾಕಿದ್ದೀವಿ.
ಇದು ಯಾವ ವೆರೈಟಿ ತೆಂಗು ಸರ್ ಇದು?
ಇದು C C C G D ಅಂತ.
ನಾಲ್ಕು ವರ್ಷ ಆಯಿತು ಹಾಕಿ.
ನಾಲ್ಕು ವರ್ಷ, ನಾಲ್ಕು ಚೌಗತ್ ಆರೆಂಜ್ ಅಂತ ಎಳ್ಳೀರು ವೆರೈಟಿ.
ಅಂದರೆ ಇದು ಎಳ್ನೀರು ವೆರೈಟಿ. ಹಾಂ.
ಯಾಕೆ ಅಂತಂದರೆ ಈಗ ನಾವು ಪೆಪ್ಸಿ ಕುಡಿಬೇಡ, ಕೊಕೊ ಕೋಲಾ ಕುಡಿಬೇಡ ಅಂತ ಕತೆ ಹೇಳ್ತೀವಿ, ಆಲ್ಟರ್ನೇಟಿವ್ ಏನಾದರೂ ನಾವು ಕೊಡಬೇಕು ಸಮಾಜಕ್ಕೆ.
ಹ್ಞೂ.
ಹಾಗಾಗಿ ನಾವು ಎಳ್ಳೀರನ್ನು ಕೊಡೋದಕ್ಕೆ ಉದ್ದೇಶದಿಂದ ಎಳ್ಳೀರು ವೆರೈಟಿನಿಗೆ ನಾವು ಹಾಕಿರೋದು. ಮತ್ತು ಇದು ಇರುತ್ತೆ ಒಂದು ನಲ್ವತ್ತು ವರ್ಷ ಇರುತ್ತೆ.
ಎಷ್ಟು ವರ್ಷ ಬರುತ್ತೆ ಇದು?
ನಾನು ಐವತ್ತು ವರ್ಷ ಅರವತ್ತು ವರ್ಷದ ಗಿಡಗಳನ್ನು ಕೂಡ ನೋಡಿದ್ದೀನಿ ಕೆಲವು ತಮಿಳ್ನಾಡು ಇವುಗಳಲ್ಲಿ.
ಹಾಂ ಹಾಂ. ಓಕೆ. ಹಾಂ ಹಾಂ.
ಸೊ ಹಾಗಾಗಿ ಕೆಲವರಿಗೆ ಇದು ಹೆಚ್ಚಿಗೆ ದಿನ ಬದುಕೋದಿಲ್ಲ ಅನ್ನೋ ತಪ್ಪಭಿಪ್ರಾಯ ಇದೆ. ಆದರೆ ಇದಕ್ಕೆ ಪ್ರಾಬ್ಲಮ್ಮು ಇದೆ. ಈ ರೀತಿ ಏನೋ ಮಿಲಿಬಗ್ಸ್ ಪ್ರಾಬ್ಲಮ್ ಇದೆ, ಏನೋ ಹೆಚ್ಚು ಮಿಲಿಬಗ್ಸ್ ಅಟ್ಯಾಕ್ ಆಗುತ್ತೆ ಇದಕ್ಕೆ.
ಹಾಂ ಹಾಂ.
ಸೊ
ಓಕೆ, ಯಾವುದು ಯಾವ ರೀತಿ ಪ್ರಾಬ್ಲಮ್ ಎಲ್ಲಿ ಕಂಡು ಬರುತ್ತೆ ಅದು?
ಇದು ಎಲ್ಲ ಗಿಡಗಳಿಗೂ ಬರುತ್ತೆ. ಇದು ಎಳ್ಳೀರು ವೆರೈಟಿನಲ್ಲಿ ಹೆಚ್ಚಾಗಿ ಬರುತ್ತೆ ಇದು.
ಹಾಂ ಹಾಂ.
ಈಗ ನಾವು ಮಾಡೋದ್ರಿಂದ ಇದು ರೆಕಗ್ನೈಸ್ ಮಾಡಿದ್ದೀವಿ.
ಓಕೆ.
ಸೊ ಇದಕ್ಕೆ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋಬೋದು.
ಹಾಂ ಹಾಂ.
ಇದೇನು ಸಾಲ್ವ್ ಆಗದೇ ಇರೋದಂತಲ್ಲ, ಸಾಲ್ವ್ ಇದೆ, ಸೊಲ್ಯೂಷನ್ಸು ಇದೆ. ಸೊ ಏನು ಅಂತ ಡ್ಯಾಮೇಜ್ ಮಾಡೋದಿಲ್ಲ. ಮಾಮೂಲಿ ಇದು ಈಲ್ಡ್ ಕಡಿಮೆ ಆಗುತ್ತೆ, ಮತ್ತು ಇದಕ್ಕೆ ಪರಿಹಾರನೂ ಕೂಡ ಇದೆ.
ಏನು ಪರಿಹಾರ ಅದು?
ಇದಕ್ಕೇನಿಲ್ಲ, ನಾವು ಮಣ್ಣು, ಸುಣ್ಣ, ಕೆಮ್ಮಣ್ಣು, ಸುಣ್ಣ, ಮಣ್ಣು ಮತ್ತು ಇದ್ಲು ಇವುಗಳನ್ನು ಸ್ಪ್ರೇ ಕೊಡ್ತು ಅಂತಾರೆ, ಅದು ಉಸಿರಾಡೋಕ್ಕಾಗದೆ ಸತ್ತು ನಮಗೆ ಹೆಲ್ಪ್ ಆಗುತ್ತೆ.
ಹ್ಞೂ ಹ್ಞೂ.
ಈಗ ಮಿಲಿಬಗ್ಸ್ ಏನಾಗುತ್ತೆ ಅಂತಾರೆ, ಅದು ಉಸಿರಾಡೋದೇ ಚರ್ಮದಲ್ಲಿ.
ಹ್ಞೂ ಹ್ಞೂ.
ಸೊ ಅದ್ರ ಮೇಲೆ ನಾವು ಸುಣ್ಣ, ಕೆಮ್ಮಣ್ಣು ಮತ್ತು ಇದ್ಲು ಇದನ್ನು ಸ್ಪ್ರೇ ಕೊಡ್ತು ಅಂದರೆ ಉಸಿರಾಡೋಕ್ಕಾಗದೆ ಅದು ಸತ್ತೋಗುತ್ತೆ. ಸೊ ಆಗ ನಮಗೆ ಈ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಓಕೆ ಸರ್. ಈಗ ಇಲ್ಲೆಲ್ಲೋ ಮಿಲಿ ಬಗ್ಸ್ ಅಂತಂದ್ರಿ, ಅದನ್ನು ಕಂಡುಹಿಡಿಯೋದು ಹೆಂಗೆ?
ಹಾಂ ಹಾಂ ಕೆಳ ಎಲೆಯ ಕೆಳಭಾಗದಲ್ಲಿ ವೈಟ್ ವೈಟ್ಗಿರುತ್ತೆ. ಇಲ್ಲಿ ಬನ್ನಿ, ಇನ್ನು ಒಳಗಡೆ ಬಂದರೆ, ನೆರಳಿರೋ ಕಡೆ ಬಂದರೆ ಇಲ್ಲಿರುತ್ತೆ.
ಹಾಂ ಹಾಂ. ಹಾಂ, ಓಕೆ.
ನಿಮಗೆ ನೋಡಿ ಇಲ್ಲಿ ಈ ಕೆಳಗಡೆ ಇಲ್ಲಿ
ಅಂದರೆ ಇದು ಎಲ್ಲ ಸೀಬೆ ಮರಕ್ಕೂ ಬಂದಿರುತ್ತೆ ಇದು?
ಇಲ್ಲ, ಬೇ ಇದರಲ್ಲಿ ಬೇರೆ ಬೇರೆ ಪ್ರಭೇದ ಇದೆ.
ಹಾಂ
ಇದು ಒಂದೇ ಒಂದೇ ಥರ ಮಿಲಿ ಬಗ್ಸ್ ಏನೂ ಇರೋದಿಲ್ಲ, ಬೇರೆ ಬೇರೆ ಇರುತ್ತೆ.
ಓಕೆ.
ಸೊ ಆಯಾ ಎಲ್ಲ ಮಿಲಿ ಬಗ್ಸ್ಗೂ ಇದು ಆನ್ಸರೇ.
ಹಾಂ ಸರ್.
ಅದು ಸೀಬೆ ಗಿಡದಲ್ಲಿ ಬರಲಿ, ಬೇರೆದು ಬರಲಿ, ಎಲ್ಲದೂ ಅದು ಉಸಿರಾಡೋದೆಲ್ಲ ಮಿಲಿ ಬಗ್ಸ್ ಉಸಿರಾಡೋದೇ ಚರ ಮೈ ಮೇಲೆ ಚರ್ಮದಲ್ಲಿ ಮೂಗಿಲ್ಲ ಅದಕ್ಕೆ.
ಹ್ಞೂ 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 ಹ್ಞೂ
ಸೊ ಇದಕ್ಕೆ ಸೊಲ್ಯೂಷನ್ಸ್ ಇದೆ.
ಅಂದರೆ ಈ ಈ ರೀತಿ ಒಂದು ಎಲ್ಲೇ ಕಂಡು ಬಂದರೂ ಅದಕ್ಕೆ ನೀವು ಹೇಳಿದ್ದು ಒಂದು ಸೊಲ್ಯೂಷನ್ ಕೊಟ್ಟರೆ ಸಾಕು,
ಸೊಲ್ಯೂಷನ್ ಕೊಟ್ಟರೆ ಕೆಳಗಡೆಯಿಂದ ಪವರ್ ಸ್ಪ್ರೇಯಲ್ಲಿ ಹೊಡೆತು ಅಂತಾರೆ, ಕಂಪ್ಲೀಟ್ ಸಾಯುತ್ತೆ, ಅದೇನು ತೊಂದರೆ ಇಲ್ಲ.
ಸಾಯುತ್ತೆ. ಓಕೆ ಸರ್.
ಸೊ ಇಲ್ಲಿ ನಾವು ಪಕ್ಕ ಎಕನಾಮಿಕಲಿ ಇದು ಅಡಿಕೆ. ಈಗ ಕೆಲವ್ರಿಗೆ ಏನಾಗ್ತದೆ ಅಂತಂದರೆ, ಈಗ ತೆಂಗಿನೊಳಗೆ ಅಡಿಕೆ ಹಾಕಬಾರ್ದು, ಏಕದಳ ಸಸ್ಯ ಎರಡು ಕೂಡ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಇಲ್ಲೇನಾಗ್ತಾ ಇದೆ ನೋಡಿ, ಹೆಂಗಿದೆ ಪಿಲ್ಲೋ, ತೆಂಗು ನೋಡಿ ವೀಕ್ ಆಗಿದೆ.
ಹ್ಞೂ
ಸೊ ಇಲ್ಲೇನಾಗುತ್ತೆ, ಪಾಪ್ಯುಲೇಷನ್ನು ತೆಂಗುದು ಕಡಿಮೆ ಇರುತ್ತೆ, ಅಡಿಕೆ ಜಾಸ್ತಿ ಇರುತ್ತೆ, ಅಡಿಕೆ ಡಾಮಿನೇಟ್ ಆಗುತ್ತೆ.
ಹ್ಞೂ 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 ಹೌದು.
ಸೊ ಅದರ ಅದರಿಂದ ತೆಂಗು ಮತ್ತು ಎರಡನ್ನೂ ಅಡಿಕೆ ಎರಡನ್ನೂ ಕಾಂಬಿನೇಷನ್ ಮಾಡಬೇಕು ಅಂತ ಅಂದ್ಕೊಂಡಿರೋರು ಏನು ಮಾಡಬೇಕಾಗತ್ತೆ, ಸ್ವಲ್ಪ ಡಿಸ್ಟೆನ್ಸ್ನ ಜಾಸ್ತಿ ಮಾಡಬೇಕಾಗತ್ತೆ.
ಹ್ಞೂ ಓಕೆ.
ಅಟ್ಲೀಸ್ಟ್ ಒಂದು ಮೂವತ್ತಾರು ಅಡಿ ಕೊಟ್ಕೊಂಡು ಮಧ್ಯೆ ಒಂದು ಲೈನ್ ಅಡಿಕೆ ಕೊಟ್ಕೊಂಡು, ಮತ್ತು ಈಗ ಈಗ ಅಡಿಕೆ ಹಾಕ್ತಿರೋದೇನಕ್ಕೆ ಅಂದರೆ ಇನ್ಕಮ್ ಜನ್ರೇಟ್ ಆಗಲಿ ಅಂತ.
ಹ್ಞೂ ಹ್ಞೂ
ಸೊ ಬರೀ ಈಗ ಏನಾಗ್ತಾ ಇದೆ, ಬರೀ ಅಡಿಕೆ ಮೇಲೆ ಡಿಪೆಂಡ್ ಆಗಬಾರ್ದು, ಅಡಿಕೆ ಫುಡ್ಡಲ್ಲ.
ಓಕೆ. ಹ್ಞೂ
ಸೊ ಹಾಗಾಗಿ ಫುಡ್ಡು ಆದರೆ ಒಂದಷ್ಟು ದುಡ್ಡು ಕಡಿಮೆ ಆದರೂ ಕೂಡ ವ್ಯಾಪಾರ ಆಗುತ್ತೆ.
ಓಕೆ.
ಆದರೆ ಇನ್ ಫ್ಯೂಚರಲ್ಲಿ ಎಲ್ಲರೂ ಅಡಿಕೆ ಆಗ್ತಾ ಇರೋದ್ರಿಂದ ಅಡಿಕೆ ಮೇಲೆ ಕಾನ್ಸಂಟ್ರೇಟ್ ಕಡಿಮೆ ಮಾಡೋದು ಒಳ್ಳೆಯದು.
ಹ್ಞೂ ಹ್ಞೂ ಹೌದು.
ಸೊ ಹಾಗಾಗಿ ಇಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಇನ್ಕಮ್ ಜನ್ರೇಟ್ ಮಾಡಬೇಕು ಅನ್ನೋ ಕಾರಣಕ್ಕೆ ಈ ನಾಲ್ಕು ಗಿಡದ ಮಧ್ಯೆ ಒಂದು ಜಾಯ್ಕಾಯಿ ಹಾಕ್ತಾ ಇದ್ದೀವಿ.
ಜಾಕ.
ಈಗ ನಾಲ್ಕು ವರ್ಷ ಐದು ವರ್ಷ ಆಯ್ತಲ್ಲ, ಈಗ ನೆರಳು ಶುರು ಆಯಿತು.
ಹಾಂ ಹಾಂ ಓಕೆ.
ನೆರಳು ಶುರು ಆದ್ದರಿಂದ ನಾವೇನು ಮಾಡ್ತಾ ಇದ್ದೀವಿ, ಇಲ್ಲಿ ಜಾಯ್ಕಾಯಿ ಪ್ಲ್ಯಾಂಟ್ ಮಾಡಿದ್ದೀವಿ. ಸೊ ಒಂದು ಜಾಯ್ಕಾಯಿ ಮರದಿಂದ ಮೂರು ನಾಲ್ಕು ಸಾವಿರ ಆದಾಯ ಇದೆ.
ಹ್ಞೂ ಹ್ಞೂ
ಒಂದು ತೆಂಗಿನ ಮರದಲ್ಲಿ ಎಷ್ಟು ಆದಾಯ ಇರುತ್ತೋ ಅಷ್ಟೇ ಆದಾಯ ಇದರಲ್ಲೂ ಕೂಡ ಬರುತ್ತೆ ಫ್ಯೂಚರಲ್ಲಿ ಮೂರು ನಾಲ್ಕು ವರ್ಷದಲ್ಲಿ.
ಹ್ಞೂ ಓಕೆ ಸರ್. ಮೂರ್ನಾಲ್ಕು ವರ್ಷದಲ್ಲಿ ಬರುತ್ತೆ.
ಇದು
ಈಗ ಒಂದು ತೆಂಗಿನ ಮರದಲ್ಲಿ, ಎಳ್ನೀರು ಮರದಲ್ಲಿ ಎಷ್ಟು ಆದಾಯ ಪಡಿಬೋದು ನಾವು ವರ್ಷಕ್ಕೆ?
ಹೌದು ಸರ್. ನಾವು ಈ ಸಿ ಜಿ ನಾವು ಇಲ್ಲಿ ಸುಮಾರು ವೆರೈಟಿಗಳು ಹಾಕಿದ್ದೀವಿ. ಟಿ ಇಂಟು ಡಿ ಹಾಕಿದ್ದೀವಿ, ಮತ್ತು ಸಿ ಚೌಗತ್ ಆರೆಂಜ್ ಹಾಕಿದ್ದೀವಿ, ಚೌಗತ್ ಎಲ್ಲೋ ಇದೆ, ಮತ್ತು ಸಿ ಜಿ ಡಿ ಅಂತ ಇನ್ನೊಂದಿದೆ ಹಸಿರು ಕಲರ್ ಎಳ್ಳಿರ್ದು, ಅದನ್ನು ಹಾಕಿದ್ದೀವಿ.
ಹ್ಞೂ
ಒಟ್ಟು ನಾಲ್ಕೈದು ಲೋಕಲ್ ವೆರೈಟಿನೂ ಹಾಕಿದ್ದೀವಿ.
ಹ್ಞೂ
ನಾವು ಒಟ್ಟು ಇಷ್ಟು ಪ್ರಯೋಗ ಮಾಡೋದ್ರಲ್ಲಿ ಹೈಯೆಸ್ಟ್ ಈಲ್ಡ್ ಬರ್ತಾ ಇರೋದು ಅಂದರೆ ನಾವು ಒಂದು ತಿಂಗಳಿಗೆ ಮಿನಿಮಮ್ ಇಪ್ಪತ್ತೈದು ಎಳ್ನೀರು ಕಟ್ ಮಾಡ್ತಾ ಇರ್ತಕ್ಕಂಥದ್ದು ಟಿ ಇಂಟು ಡಿ ಅಲ್ಲಿ.
ಹ್ಞೂ Okay, T into D.
T into D ಈ ವೆರೈಟಿನಲ್ಲಿ ನಾವು ಇಪ್ಪತ್ತೈದು ಎಳ್ನೀರು ಕಟ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಇದಕ್ಕಿಂತ ಬಲ್ತಿರೋ ಮರ ಆ ಕಡೆ ಇದೆ, ಆರು ವರ್ಷ ಏಳು ವರ್ಷ. ಇದು ನಾಲ್ಕು ವರ್ಷಕ್ಕೆ ಈಲ್ಡ್ ಬಂದ್ರೂ ಕೂಡ ಪೂರ್ಣ ಪ್ರಮಾಣದ ಈಲ್ಡ್ ಏನೂ ಬರೋದಿಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ಏನು ಅಂತಂದರೆ ಇದೊಂಥರ ಇಲಾಚಿ ಎಚ್ ಎಫ್ ಹೊಸ ಇದ್ದಂಗೆ, ಸಾಕಷ್ಟು ಪ್ರಮಾಣದಲ್ಲಿ ಗೊಬ್ಬರ ನೀರು ಎಲ್ಲನೂ ಕೊಡಬೇಕು.
ಓಕೆ.
ಇದು ಅಂದರೆ ಈಗ ನಾವು ಸಾವಯವದಲ್ಲಿ ಮಾಡಬೇಕು ಅಂತಂದ್ರೂ ಕೂಡ ಇದಕ್ಕೆ ಏನು ಮಾಡಬೇಕು, ಒಂದು ಹತ್ತತ್ತು ಮಕ್ರೆ ಐದೈದು ಮಕ್ರಿಗೆ ಗೊಬ್ಬರ ಕೊಡಬೇಕು ಮೂರು ತಿಂಗಳು ನಾಲ್ಕು ತಿಂಗಳಿಗೋಸ್ಕರ ಕೊಡಬೇಕು.
ಅಂದರೆ ಯಾವ ರೀತಿ ಗೊಬ್ಬರ? ನಮ್ಮ ಸಾವಯವ ಗೊಬ್ಬರಕ್ಕಾಗತ್ತಾ? ಹಾಂ ಹಾಂ ಹಾಂ
ಬೆಳಗ್ಗೆ ಈಗ ಹೆಂಗೆ ಹಿಂಡಿ ಬೂಸ ಕೊಟ್ಟು ಸಾಯಂಕಾಲ ಹಾಲು ಕರಿತೀವಿ, ಸಾಯಂಕಾಲ ಕೊಟ್ಟು ಬೆಳಗ್ಗೆ ಕರಿತೀವಿ, ಆ ಥರ ಇದು.
ಹೌದು.
ಇದು ನೀರು ಗೊಬ್ಬರ ಎಷ್ಟು ಚೆನ್ನಾಗಿ ಕೊಡ್ತೀವಿ ಅಷ್ಟು ಈಲ್ಡ್ ಬರುತ್ತೆ.
ಹಾಂ ಹಾಂ
ನಿಮಗೆ ಇದು ಇನ್ನೊಂದೇನು ಅಂದರೆ ಈ ಈ ಗೊನೆಗಳು ಮೊಟ್ಟೆ ಮೇಲೆ ಕೂರಲ್ಲ.
ಹ್ಞೂ
ಸ್ಟಾರ್ಟಿಂಗಲ್ಲಿ ಎಲ್ಲ ಈಜು ಬಿದ್ದೋಯ್ತದೆ. ಅತಿ ಹೆಚ್ಚಿಗೆ ಆಯಿತು ಅಂದರೆ ಕೆಳಗೆ ಬಿದ್ದೋಯ್ತದೆ.
ಹ್ಞೂ
ಒಂದು ದಾರ ಹಾಕಿ ಕಟ್ಕೊಂಡು ಅದನ್ನು ಪ್ರೊಟೆಕ್ಟ್ ಮಾಡ್ಕೋಬೇಕು.
ಹ್ಞೂ
ಎಳ್ನೀರು ಎವ್ರಿ ಮಂತ್ ಕಟ್ ಮಾಡ್ತಾ ಇದ್ದೀವಿ ನಾವು ಇದರಲ್ಲಿ.
ಓಕೆ, ಎವ್ರಿ ಮಂತ್ ಒಂದೊಂದರಿಂದ ಇಪ್ಪತ್ತೈದು ಅಂದರೆ ಎಷ್ಟು ಮರ ಇದೆ?
ಇಪ್ಪತ್ತೈದು ಎಳ್ನೀರು ಆವರೇಜ್.
ಇದೆಷ್ಟು ಜಾಗ ಸರ್ ಇದು? ಎಕರೆ ಎಷ್ಟು ಎಕರೆ ಇದೆ?
ಇದು ಒಟ್ಟು ಇದು ಎರಡೂವರೆ ಎಕರೆ ಇದೆ.
ಹಾಂ,
ಅದರಲ್ಲಿ ಅರ್ಧ ಎಕರೆನಲ್ಲಿ ಈ ತೆಂಗು ಮತ್ತು ಅಡಿಕೆ ಮಾಡೆಲ್ ಮಾಡಿದ್ದೀವಿ.
ಅರ್ಧ ಎಕರೆಯಲ್ಲಿ.
ಇನ್ನುಳಿದದ್ದು ಬೇರೆ ಥರ ಮಾಡೆಲ್ ಇದೆ.
ಓಕೆ, ಹಾಂ ಹಾಂ ಅಂದರೆ ಅರ್ಧ ಎಕರೆಯಲ್ಲಿ ಎಷ್ಟು ಮರ ಕುಂತಿದೆ?
ಎರಡು ಎಕರೆ ಬೇರೆ ಮಾಡೆಲ್ ಇದೆ.
ಎಷ್ಟು ಗಿಡ?
ಅರ್ಧ ಎಕರೆನಲ್ಲಿ ನಲವತ್ತ ಎಂಟಿದೆ ತೆಂಗಿದೆ.
ನಲವತ್ತೆಂಟು ತೆಂಗಿನ ಗಿಡಗಳು. ಅಡಿಕೆ
ಅಡಿಕೆ ಹತ್ತಡಿಗೆ ಒಂದು ಹತ್ತಡಿಗೆ ಒಂದಿದೆ. ಇದರಲ್ಲಿ ಒಂದು ಇನ್ನೂರು ಚಿಲ್ಲರೆ ಇದೆ.
ಇನ್ನೂರು ಚಿಲ್ಲರೆ ಅಡಿಕೆ.
ಹ್ಞೂ
ಅದಾದ ನಂತರ ಬಾಳೆ, ಬಾಳೆ ಇಲ್ಲಿ ಮೂರನೇ ಕ್ರಾಪ್.
ಬಾಳೆ ಇಲ್ಲಿ ಒಂದು ಸಾಲು ಆರಡಿ ಆರಡಿಗೆ ಹಾಕಿರೋದು, ಆರಡಿ ಆರಡಿಗೆ ಹಾಕಿರೋದು.
ಹಾಂ, ಎಷ್ಟು ಕುಂತಿದೆ?
ಇದು ಒಂದು ಆರುನೂರು ಗಿಡ ಇದೆ.
ಆರುನೂರು ಗಿಡ.
ಹಾಂ,
ಓಕೆ, ಅದು ಬಿಟ್ಟರೆ ಇನ್ನೇನು ಬರುತ್ತೆ ಸರ್ ಇಲ್ಲಿ ಇವಾಗ ಹಾಕಿರೋದು, ಪ್ಲಾಂಟೇಶನ್ ಮಾಡಿರೋದು?
ಆ ಜಾಯ್ಕಾಯಿ ಇವಾಗ ಪ್ಲ್ಯಾನ್ ಮಾಡಿರೋದು. ಸೊ ಇದ್ರ ಇದು ಈ ಎಕನಾಮಿಕಲ್ ಮಾಡಲ್ನ ಇವಾಗ ಮಾಡ್ಕೊಂಡಿರೋದು ನಾವು.
ಎಲ್ಲದರಿಂದನೂ ದುಡ್ಡು ಬರಬೇಕು, ಯಾವುದು ವೇಸ್ಟ್ ಆಗಬಾರ್ದು.
ಹಾಂ, ಯಾವುದು ವೇಸ್ಟ್ ಆಗಬಾರ್ದು.
ಓಕೆ, ನಾವು ಸುಮ್ಮನೆ ಸಾವಯವ ಮಾಡ್ತೀವಿ ಅಂತ ಏನೇನೋ ಹಾಕ್ಬಿಟ್ಟು ಜಾಗ ವೇಸ್ಟ್ ಮಾಡಬಾರ್ದು.
ಹಾಂ ಹಾಂ ಜಾಗ ವೇಸ್ಟ್ ಮಾಡಬಾರ್ದು. ಪಕ್ಕ ಕಮರ್ಷಿಯಲ್.
ಓಕೆ.
ಈಗ ನಾವು ಈಗ ಡೈವರ್ಸಿಟಿ ಮೇಂಟೈನ್ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ನಿಜ ಮಾಡಬೇಕು. ಆದರೆ ಎಲ್ಲ ಥರದ ವೆರೈಟಿಗಳನ್ನೂ ಹಾಕಿದಾಗ, ಹತ್ತತ್ತು ಗಿಡ ಐದೈದು ಗಿಡ ಹಾಕಿದಾಗ ಮಾರ್ಕೆಟ್ ರೀಚ್ ಆಗೋದು ಕಷ್ಟ.
ಹ್ಞೂ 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 ಹ್ಞೂ
ಯಾವುದೇ ಒಂದನ್ನು ವಸ್ತುನ ತಗೊಂಡೋಗ್ಬೇಕು ಅಂದರೆ ಒಂದು ಆಟೋಗೆ ಒಂದು ಟನ್ ಇರಬೇಕು, ಎರಡು ಟನ್ ಇರಬೇಕು. ಆ ಮಾರ್ಕೆಟ್ಗೆ ರೀಚ್ ಆಗಬೇಕಾದ್ರೆ ನಮಗೆ ವಯಬಿಲಿಟಿ ಇರಬೇಕು. ಸೊ ಆ ಕಾರಣಕ್ಕೆ ನಾವು ಮಿನಿಮಮ್ ಯಾವುದೇ ಗಿಡ ಹಾಕಿದ್ರು ನೂರು ಗಿಡ ಹಾಕಬೇಕು ಹಣ್ಣಿನ ಗಿಡಗಳನ್ನ.
ಹ್ಞೂ ಹಾಂ ಹಾಂ
ಸೊ ಇದು ನಮ್ಮ ಕ್ರೈಟೀರಿಯಾ. ಸೊ ಯಾಕಂದರೆ ಈಗ ನಾನು ಎಪ್ಪತ್ತೆಂಬತ್ತು ವೆರೈಟಿ ಹಣ್ಣಿನ ಗಿಡಗಳನ್ನ ನನ್ನ ತೋಟದಲ್ಲಿ ಮಾಡಿದ್ದೀನಿ.
ಓಕೆ.
ಸೊ ಈಗ ಪ್ರಾಬ್ಲಮ್ ಏನು ಅಂತಂದರೆ, ಈಗ ಎರಡು ಗಿಡ ಮೂರು ಗಿಡ ಇರೋದನ್ನ ತಗೊಂಡು ನಾನು ಮಾರ್ಕೆಟಿಗೆ ರೀಚ್ ಆಗೋಕ್ಕೆ ಆಗೋದೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಈಗ ನನಗೆ ಮಾಡಿದ ಮೇಲೆ ಅರ್ಥ ಆಯ್ತಾ ಇರೋದೇನು ಅಂತಂದರೆ, ಓ ಏನೇ ಹಾಕಿದ್ರು ಒಂದು ಅರ್ಧ ಟನ್ ಒಂದು ಟನ್ ಬರಬೇಕು, ಅಂಗಡಿಗೆ ರೀಚ್ ಮಾಡೋ ಅಷ್ಟು ಇರಬೇಕು, ಒಂದು ಆಟೋದಲ್ಲಿ ಕೊಟ್ಟು ಕಳಿಸೋ ಅಷ್ಟು ಇರಬೇಕು, ಐನೂರು ಕೆ ಜಿ ಯಾರು ಇರಬೇಕು.
ಹ್ಞೂ ಒಂದು ಐನೂರು ಕೆ ಜಿ ಆರು ಇರಬೇಕು.
ಒಂದು ಸತಿ ಕಟ್ ಮಾಡ್ತು ಅಂದರೆ ಒಂದು ಐನೂರು ಕೆ ಜಿ ಬರಬೇಕು.
ಹ್ಞೂ ಹ್ಞೂ ಓಕೆ.
ಸೊ ಈ ರೀತಿ ನಾವು ಪ್ಲ್ಯಾನ್ ಮಾಡೋದೇ ಆದರೆ ತೋಟಗಳಲ್ಲಿ ಆರ್ಥಿಕತೆನ ಕಾಣಲಿಕ್ಕೆ ಸಾಧ್ಯನೇ ಹೊರತು ಸುಮ್ಮನೆ ಕತೆ ಹೇಳೋದ್ರಿಂದ ಆಗೋದಿಲ್ಲ.
ಹ್ಞೂ ಹ್ಞೂ ಓಕೆ ಸರ್, ಓಕೆ.
ಸರಿ, ಇದು ಪೂರ್ತಿ ಏನಾಗಿದೆ, ನಾವು ಬಯೋಡೈನಮಿ ಇದು ಜೀವಾಮೃತದ್ದು ದೊಡ್ಡದು ತೊಟ್ಟಿನೇ ಮಾಡಿದ್ದೀವಿ, ಇದೇ ಬೇರೆ ಥರ ಮಾಡಿರೋದು.
ಹ್ಞೂ
ಸೊ ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಮಾಡ್ಬೋದು. ಇದು ಇದರಲ್ಲಿ ಪು
ನೋಡೋಣ ಸರ್, ನೋಡೋಣ. ಅಂದರೆ ಇಲ್ಲಿ ಇಪ್ಪತ್ತೆರಡು ಮರ, ಅಂದರೆ ಇಪ್ಪತ್ತೆರಡು ಅಡಿಗೊಂದು ತೆಂಗಿನ ಗಿಡ ಹಾಕೋದಕ್ಕೆ ಕಾರಣ ಏನು ಸರ್?
ಇಪ್ಪತ್ತೆರಡಿಗೆ ಅಂದರೆ ಇದು ಸರ್ಕಾರ ಡೈನ ಡೈಮೆನ್ಷನ್ ಕೊಡೋದೇ ಇಷ್ಟು. ಯೂನಿವರ್ಸಿಟಿ ತೆಂಗು ಅಭಿವೃದ್ಧಿ ಮಂಡಳಿ ಇಪ್ಪತ್ತೆರಡು ಅಡಿ ಇಪ್ಪತ್ನಾಲ್ಕು ಅಡಿ ಈ ಥರಕ್ಕೆ ಸಾಕು ಸಾಕು.
ಇಪ್ಪತ್ತೆರಡು ಅಡಿ ಅಂದರೆ ಸಾಕಾ ತೆಂಗಿಗೆ?
ಇದು ಡ್ವಾರ್ಫ್ ವೆರೈಟಿ ಆಗಿರೋದ್ರಿಂದ ಇದು ಸಾಕು ಅಂತ ಹೇಳ್ತಾರೆ.
ಹಾಂ ಹಾಂ.
ನಾವು ಅದೇ ಮಾಡೆಲ್ನ ಇಟ್ಕೊಂಡು ಇಲ್ಲಿ ಡೆವಲಪ್ ಮಾಡಿರೋದು.
ಈಗ ಡಾರ್ಕ್ ವೆರೈಟಿ ಅಂದರೆ ಕುಬ್ಜ ತಳಿ.
ಕುಬ್ಜ ತಳಿ
ಕುಬ್ಜ ಆಗಿದ್ದಾಗಲೇ ಒಂದಕ್ಕೊಂದು ಗರಿ ದಾ ಟಚ್ ಆಗೋದು, ಅದು ಎತ್ತರಕ್ಕೆ ಹೋದ್ಮೇಲೆ ಟಚ್ ಆಗಲ್ಲ.
ಆಗ್ತಾ ಇದೆ. ಇಲ್ಲ, ಎತ್ತರಕ್ಕೆ ಹೋದ್ಮೇಲೂ ಟಚ್ ಆಗೇ ಆಗುತ್ತೆ.
ಇಲ್ಲ, ಒಂದೊಂದು ಶೇಪ್ ತಗೊಬಿಡ್ತಾವ ಆ ಕಡೆ ಈ ಕಡೆ, ಅದು ಟಚ್ ಆಗದಿರೋ ಥರ ನೋಡ್ಕೊಳ್ಳುತ್ತೆ.
ಆ ಕಡೆ ಈ ಕಡೆ ಡೈಮೆನ್ಷನ್ ತಗೋತವೆ.
ಹಂಗಾಗಿ ಈಗ ಕುಬ್ಜ ತಳಿ ಆದರೂ ಒಂದಕ್ಕೊಂದು ಟಚ್ ಆಗಿ ಏನೋ ಕಾಯಿಗಳು ತಪ್ಪಿದ್ರೆ ಈಲ್ಡ್ ಕಡಿಮೆ ಆಗುವಂಥದ್ದೇನೂ ಇಲ್ವಾ?
ಇಲ್ಲ, ನನ್ನ ಪ್ರಕಾರ ಏನು ಅಂತಾರೆ, ಇದನ್ನು ಜಾಸ್ತಿ ಡಿಸ್ಟೆನ್ಸ್ ಕೊಟ್ಟು ಡೈವರ್ಸಿಟಿ ಮೇಂಟೈನ್ ಮಾಡಬೇಕು.
ಹಾಂ
ಏಕದಳ, ದ್ವಿದಳ ಈ ಥರ ಡೈವರ್ಸಿಟಿನ ಮೇಂಟೈನ್ ಮಾಡಿದ್ರೆ ನಮಗೆ ಈಲ್ಡ್ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಈಗ ನಿಮಗೆ ಇಲ್ಲಿ ಈಲ್ಡ್ ಬರ್ತಾ ಇಲ್ಲ, ನೀವು ಪಕ್ಕದ ತೋಟ ಇದೆಯಲ್ಲ ಮಾಡಲ್ಲು, ಅದರಲ್ಲಿ ಈಲ್ಡ್ ಚೆನ್ನಾಗಿದೆ.
ಓಕೆ.
ಇಲ್ಲಿ ಏನಾಗಿದೆ, ಎಲ್ಲ ಏಕದಳನೇ.
ಹಾಂ ಹಾಂ ಹ್ಞೂ ಹ್ಞೂ
ಈಗ ಈಗ ಬಾಳೆ ಏಕದಳ, ಅಡಿಕೆ ಏಕದಳ, ಸೊ ತೆಂಗು ಏಕದಳ,
ಹೌದು, ಅಡಿಕೆ ಏಕದಳ, ತೆಂಗು ಏಕದಳ. ಈಗ ನೀವು ಹಾಕಿರೋ ಪ್ಲಾಂಟೇಶನ್ ಮಾಡಿರೋದು ಅದೊಂದು ದ್ವಿದಳ.
ದ್ವಿದಳ. ಸೊ ಇಲ್ಲಿ ಏನಾಗುತ್ತೆ ಅಂತಾರೆ, ಇದು ಪಕ್ಕ ಕಮರ್ಷಿಯಲ್ ತಲೆಯಲ್ಲಿ ಇಟ್ಕೊಂಡು ಮಾಡಿರೋದು.
ಹಾಂ ಹಾಂ ಹ್ಞೂ ಹ್ಞೂ
ಸೊ ನಾವು ಡೈವರ್ಸಿಟಿನ ತಲೆಯಲ್ಲಿ ಇಟ್ಕೊಂಡು ಮಾಡಿದಾಗ ಬೇರೆ ಥರ ರಿಸಲ್ಟ್ ಇರುತ್ತೆ.
ಅಲ್ಲ, ನಾವು ಏಕದಳ ಅನ್ನೋದಕ್ಕಿಂತ ಗರಿ ಜಾತಿ ಅಂತ ಅಂತ ಹೇಳ್ಬೋದು.
ಗರಿ, ಹಾಂ ಹೌದು, ಹ್ಞೂ ತೆಂಗು ಗರಿ, ಹೌದು.
ತೆಂಗು ಗರಿ, ಅಡಿಕೆ ಗರಿ, ಬಾಳೆ, ಇದು ಬಾಳೆನೂ
ಎಲ್ಲ ಎಲ್ಲ ಅತಿ ಹೆಚ್ಚು ಫೋಟೋಸಿಂಥೆಟಿಸನ್ನು ಬಯಸ್ತಕ್ಕಂಥದ್ದು.
ಬಯಸೋವಂಥದ್ದು.
ಮೂರು ಏನಿದ್ರು ಮೂರು ಸಾವಿರ ಕ್ಯಾಂಡಲ್ ಎನರ್ಜಿ ಬಯಸ್ತಕ್ಕಂಥವೆ ಎಲ್ಲರೂ ಎಲ್ಲರೂ.
ಹಾಂ ಹಾಂ ಹೌದು ಹೌದು.
ಸೊ ಹಾಗಾಗಿ ಇಲ್ಲಿ ಇದಿದೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಹೆಚ್ಚು ಬಯೋಮಾಸು ಪ್ರೊಡ್ಯೂಸ್ ಆಗುತ್ತೆ.
ಹಾಂ ಹಾಂ
ನಾವು ಇಲ್ಲಿ ಅಡಿಕೆ ಹಾಕೊಂಡಿರೋದೇನಪ್ಪ ಅಂತಂದರೆ ಪ್ರತಿ ಹದಿನೈದು ದಿವಸ, ವಾರ ಇಪ್ಪತ್ತು ದಿವಸ ಇಲ್ಲಿ ನಮಗೆ ಬಾಳೆ ಸಿಗುತ್ತೆ.
ಹ್ಞೂ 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 ಹ್ಞೂ
ಒಂದು ಎಂಟು ಸಾವಿರ, ಹತ್ತು ಸಾವಿರ, ಆರು ಸಾವಿರ, ಮೂರು ಸಾವಿರ ಈ ಥರ ಬಾಳೆ ಕಟಿಂಗ್ ಆಗುತ್ತೆ.
ಹ್ಞೂ ಹ್ಞೂ
ಮತ್ತು ಇಲ್ಲಿ ಬಯೋಮಾಸು ತುಂಬ ಚೆನ್ನಾಗಿ ಪ್ರೊಡ್ಯೂಸ್ ಆಗುತ್ತೆ.
ಓಕೆ. ಇದು ಒಂದ್ಸಲ ಹಾಕಿದ ಬಾಳೆ
ಹಾಂ, ಇದು ಒಂದೇ ಸರಿ ಹಾಕಿರೋದು. ಈಗ ಹಾಕಿ ನಾಲ್ಕು ವರ್ಷದಲ್ಲಿ ಹಾಕಿರೋದು, ನಾವೇನು ತೆಗೆದಿಲ್ಲ.
ತೆಗ್ದಿಲ್ಲ. ಹಾಂ ಹಾಂ ಓಕೆ.
ಸೊ ಇದರಲ್ಲಿ ಮತ್ತೆ
ಮರಿ ಬಂದು ಹಂಗೆ.
ಮರಿ ಬಂದು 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 ಹಾಗೆ ಮೇಂಟೈನ್ ಆಗ್ತಾ ಇರೋದು.
ಹೌದು.
ಸೊ ಇಲ್ಲೂ ಹಿಂಗೆ.
ಹಾಂ ಸರ್. ಇಲ್ಲಿ ಬೇರೆ ವೆರೈಟಿ ಬಾಳೆ ಯಾಕೆ ಹಾಕಿಲ್ಲ?
ಸೊ
ಅಂದರೆ ಬರೀ ಪಚ್ಚಬಾಳೆ ಹಾಕಿದ್ದೀರಲ್ವಾ?
ಹಾಂ, ಪಚ್ಚಬಳೆ ಹಾಕೊಂಡಿದ್ದು ನೆರಳಲ್ಲಿ ಚೆನ್ನಾಗಿ ಬರುತ್ತೆ ಅಂತ, ನೆರಳಲ್ಲಿ ಚೆನ್ನಾಗಿ ಬರುತ್ತೆ ಮತ್ತು ಲಾಂಗ್ ಟರ್ಮ್ ಇರುತ್ತೆ.
ಹಾಂ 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 ಓಕೆ.
ಸೊ ಈ ಕಾರಣಕ್ಕೆ ಇದರಲ್ಲಿ ಮತ್ತು ಬಯೋಮಾಸ್ ಪ್ರೊಡ್ಯೂಸ್ ಪ್ರೊಡಕ್ಷನ್ ಜಾಸ್ತಿ ಇರುತ್ತೆ ಈ ಕಾರಣಕ್ಕೆ.
ಹೌದು.
ಮತ್ತು ಇಲ್ಲಿ ನಾವು ಏನು ಅಂತಾರೆ, ಈಗ ಜೀವ ಇದಿದೆಯಲ್ಲ ನಮ್ಮ ಬಯೋ ಫರ್ಟಿಲೈಸರ್ ಅದು ಮತ್ತು ವರ್ಮಿ ಕಾಂಪೋಸ್ಟ್ನೆಲ್ಲನೂ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಬಳಸ್ತೀವಿ.
ಹಾಂ ಹಾಂ ಓಕೆ.
ಮತ್ತು ಇದು ಇನ್ ಫ್ಯೂಚರಲ್ಲಿ ಏನಾಗುತ್ತೆ ಅಂತಾರೆ, ಇದು ನಾಲ್ಕು ಗಿಡದ ಮಧ್ಯೆ ಇದು ಇಲ್ಲಿ ಏನು ಜಾಯ್ಕಾಯಿ ಏನು ಹಾಕಿದೆ ಹಾಕಿದೆ ಸೊ ಇಲ್ಲಿ ಸ್ಪ್ರಿಂಕ್ಲರ್ ಹಾಕಬೇಕು ಅನ್ನೋದು ಪ್ಲ್ಯಾನ್ ಇದೆ.
ಹ್ಞೂ ಹ್ಞೂ ಓಕೆ.
ಈಗ ಸದ್ಯಕ್ಕೆ ಈ ಈ ಈ ಈ ಥರ ಏನು ಹಳೆ ಡಿಸೈನ್ ಇದೆ ಇದ್ರಲ್ಲಿ ಮೇಂಟೈನ್ ಮಾಡ್ತಾ ಇದ್ದೀವಿ ಹಾಂ ಡ್ರಿಪ್ಪಲ್ಲೇ.
ಡ್ರಿಪ್ಪು. ಓಕೆ.
ಸೊ ಇನ್ ಫ್ಯೂಚರಲ್ಲಿ ನಾವು ಇದನ್ನು ಏನು ಸ್ಪ್ರಿಂಕ್ಲರ್ಗೆ ಕನ್ವರ್ಟ್ ಮಾಡ್ತೀವಿ.
ಈಗ ಹೊಸ ತೋಟಗಳಿಗೆ ಸರ್ ಪ್ರಾಥಮಿಕ ಹಂತದಲ್ಲಿ ಡ್ರಿಪ್ಪೇ ಓಕೆ ಅಂತೀರಾ?
ಹಾಂ ಹಾಂ ಪ್ರಾಥಮಿಕ ಹಂತದಲ್ಲಿ ಮ್ಯಾನೇಜ್ ಮಾಡೋದು ಕಲಿಬೇಕು ಅಂದರೆ ಡ್ರಿಪ್ಪೇ ಬೆಟ್ರು.
ಹಾಂ ಹಾಂ
ಯಾಕಂದ್ರೆ ಜಾಸ್ತಿ ಕಳೆ ಬಿ ಬೆಳೆದು ಬಿಡ್ತು ಅಂತಾರೆ, ಅವ್ನಿಗೆ ಆದಾಯವೇ ಇರಲ್ಲ. ಆ ಕಳೆ ಮ್ಯಾನೇಜ್ ಮಾಡೋದೇ ದೊಡ್ಡ ಸಂಕಟ ಆಗ್ಬಿಡುತ್ತೆ.
ಹ್ಞೂ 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 ಹ್ಞೂ
ಈ ಸುಮಾರು ಟೆಕ್ನಾಲಜಿ ಬಂದಿದ್ದಾವೆ ಡ್ರಿಪ್ಪಲ್ಲಿ, ಏನು ರೈನ್ ಇರಿಗೇಷನು, ಡ್ರಿಪ್ ಇರಿಗೇಷನು ಇವೆಲ್ಲ ಇದ್ದಾವೆ.
ಹೌದು. ಹ್ಞೂ
ಆದರೆ ಡ್ರಿಪ್ಪು ಬೆಟ್ರು. ಎಲ್ಲಿಗೆ ಎಷ್ಟು ನೀರು ಬೇಕೋ ಅಷ್ಟಷ್ಟನ್ನು ನಾವು ಯುಟಿಲೈಸ್ ಮಾಡ್ಕೊಂಡು ನಾವು ಬೆಳೆ ತೆಗೆಯೋದಕ್ಕೆ ಮೊದಲು ಹಾಕಿರೋ ಬಂಡವಾಳ ಹಿಂದಕ್ಕೆ ತೆಗಿಯೋಕ್ಕೆ ಪ್ಲ್ಯಾನ್ ಮಾಡಬೇಕು.
ಹ್ಞೂ ಹ್ಞೂ ಓಕೆ.
ಅದು ಇಂಪಾರ್ಟೆಂಟು ಅಗ್ರಿಕಲ್ಚರಲ್ಲಿ ಇದರಲ್ಲಿ.
ಹಾಂ ಹಾಂ ಓಕೆ.
ಸೊ ಇವರೇ ಶಶಿಕುಮಾರ್ ಅಂತ, ಶಶಿ ಶಶಿಕಾಂತ್ ಅಂತ
ಕಾಂತ್.
ಹಾಂ ಹಾಂ
ನಮ್ಮ ಚಿಕ್ಕಪ್ಪನ ಮಗ. ಅಂದರೆ ಮಿಲ್ಟ್ರಿ ನಾಗರಾಜಪ್ಪ, ನಮ್ಮ ತ ತಂದೆ ಚಿಕ್ಕಪ್ಪ ಮಿಲ್ಟ್ರಿನಲ್ಲಿ ಸರ್ವಿಸ್ ಮಾಡ್ತಾ ಇದ್ದವರು.
ಓಕೆ ಹಾಂ ಹಾಂ
ಸೊ ಅವ್ರ ಮಗ ಶಶಿಕಾಂತ್ ಅಂತ, ಇವನು ಇಂಜಿನಿಯರಿಂಗ್ ಆಗಿದೆ.
ಓಕೆ ಹ್ಞೂ ಹ್ಞೂ
ಸೊ ಇವನು ಜಾಬ್ ಬಿಟ್ಟು ಈಗ ಅಗ್ರಿಕಲ್ಚರಲ್ಲಿ ಇದ್ದಾನೆ. ಸೊ ಇವ ನಾವು ಇಬ್ಬರು ಸೇರಿ ಒಟ್ಟಿಗೆ ಜಾಯಿಂಟ್ ವೆಂಚರ್ ಮಾಡ್ತೀವಿ. ಈ ಥರ ಏನಾದ್ರು ಹೊಸದಾಗಿ ಇನೋವೇಟಿವ್ ಮಾಡಬೇಕು ಅಂತಂದಾಗ ಇಬ್ಬರು ಪ್ಲ್ಯಾನ್ ಮಾಡಿಕೊಂಡು ಇದನ್ನೀಗ ಡಿಸೈನ್ಗಳನ್ನ ಡೆವಲಪ್ ಮಾಡ್ತೀವಿ.
ಓಕೆ
ಸೊ ಈಗ ಇವನೇ ಈಗ ಜೀವಾಮೃತ, ವರ್ಮಿ ಕಾಂಪೋಸ್ಟು ಇದೆಲ್ಲ ಡೆವಲಪ್ ಮಾಡ್ತಾ ಇದ್ದಾನೆ.
ಹ್ಞೂ ಹ್ಞೂ
ಸೊ ಈಗ ಇದ್ರ ಮ್ಯಾನೇಜ್ಮೆಂಟ್ ಇವನು ಮಾಡಿರೋದು, ಪ್ಲ್ಯಾನಿಂಗ್ ನಮ್ಮದು, ಮ್ಯಾನೇಜ್ಮೆಂಟ್ ಇವಂದು.
ಓಕೆ ಹಾಂ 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 ಹಾಂ
ಸೊ ಹಾಗಾಗಿ ಅವನೇ ಹೆಚ್ಚಿಗೆ ಮಾತಾಡೋದು ಬೆಟ್ರ್ ಅನಿಸುತ್ತೆ.
ನನ್ನ ಹೆಸರು ಶಶಿಕಾಂತ್ ಅಂತ, ಮುಡಿಗುಂಡ ಗ್ರಾಮವಾಸಿನೇ ನಾನು. ನಾನು ಇದು ಸ್ಟಾರ್ಟ್ ಮಾಡಿ ವ್ಯವಸಾಯನ ಒಂದು ಎಂಟು ವರ್ಷ ಆಯಿತು. ಬಟ್ ಈ ತೋಟ ಸ್ಟಾರ್ಟ್ ಮಾಡಿ ನಾವು ದೊಡ್ಡ ತೋಟ ಸ್ಟಾರ್ಟ್ ಮಾಡಿ ಆ ಕಡೆದು ಆರು ವರ್ಷ ಆಗಿದೆ. ಇದು ಪರ್ಚೇಸ್ ಮಾಡಿದ್ದು, ಇದು ಅರ್ಧ ಎಕರೆ. ಇದು ಸ್ಟಾರ್ಟ್ ಮಾಡಿ ನಾಲ್ಕು ವರ್ಷ ಆಗಿದೆ. ಇದು ಬಂದು ಅಡಿಕೆ ಹಾಕಬೇಕು, ಸ್ವಲ್ಪ ಕಮರ್ಷಿಯಲ್ ಕ್ರಾಪು ಅಡಿಕೆನೇ ಒಂದು ಸತಿ ಟ್ರೈ ಮಾಡೋಣ ಅಂದ್ಬಿಟ್ಟು ಅಡಿಕೆ ಮತ್ತು ತೆಂಗು ಪ್ಲ್ಯಾನ್ ಮಾಡಿದ್ವಿ. ಇದು ಅಡಿಕೆನೂ ಅಷ್ಟೇ ಅಣ್ಣನೇ ಕೊಡಿಸಿದ್ದು. ತೆಂಗು ಮಾಮೂಲಿ ಸಿ ಒ ಡಿ ಮತ್ತು ಎಮ್ ಒ ಡಿ ಮಿಕ್ಸ್ ಇದೆ, ಡಿ ಇಂಟು ಟೂನು ಮಿಕ್ಸ್ ಇದೆ. ಈಗ ಮತ್ತೆ ಇವಾಗ ಇಂಟರ್ ಕ್ರಾಪ್ ಸ್ವಲ್ಪ ನೆರಳಾದಮೇಲೆ ಜಾಯ್ಕಾಯಿ ಹಾಕೋಣ ಅಂದ್ಬಿಟ್ಟು ಇವಾಗ ಜಾಯ್ಕಾಯಿ ಹಾಕಿದ್ದೀವಿ. ನಾವು ಅಡಿಕೆ ಹಾಕಿದಾಗ ಏನು ಬಾಳೆ ಹಾಕಿದ್ವಿ ಅದೇ ಬಾಳೆ ಇನ್ನೂ ಕಂಟಿನ್ಯೂ ಆಗ್ತಾಯಿದೆ. ಫೋರ್ ಇಯರ್ಸ್ ರನ್ನಿಂಗ್ ಆಗಿದೆ ಇದು. ಇದಕ್ಕೇನು ನಾವೇನು ಗೊಬ್ಬರ ಏನು ಕೆಮಿಕಲ್ ಏನು ಅಪ್ಲೈ ಮಾಡೋದಿಲ್ಲ ಇದಕ್ಕೆ. ಬಾಳೆಗಾಗಲಿ ತೆಂಗಾಗಲಿ ಅಡಿಕೆಗಾಗಲಿ ಎಲ್ಲ ದನದ ಗೊಬ್ಬರ ಹಾಕ್ಸಿದ್ದೀವಿ. ಇವಾಗ ವರ್ಮಿ ಕಾಂಪೋಸ್ಟ್ ಹಾಕ್ತೀವಿ, ಮತ್ತು ಅನಾರೋಬಿಕ್ ಜೀವಾಮೃತ ಮಾಡ್ತೀವಿ ನಾವು. ಮತ್ತು ವೇಸ್ಟ್ ಡಿಕಂಪೋಸರ್ ಕೊಡ್ತೀವಿ, ಅಡ್ವಾನ್ಸ್ ವೇಸ್ಟ್ ಡಿಕಂಪೋಸರ್ ಕೊಡ್ತೀವಿ, ವರ್ಮಿ ವಾಶ್ ಹೋಗುತ್ತೆ. ಹಂಗಾಗಿ ಇದೇನೇ ಜಾಸ್ತಿ ಹೋಗುತ್ತೆ. ಇವಾಗ ಎಲ್ಲ ಮೊದಲೆಲ್ಲ ಆ ತೆಂಗಿನ ಮರಕ್ಕೆ ಹಾಕಿರೋ ಕಸ ಎಲ್ಲ ಇಲ್ಲೇ ಲೇಔಟ್ ಆಗಿತ್ತು. ನಮಗೆ ಓಡಾಡೋಕ್ಕೆ ಮತ್ತು ಜಾಯ್ಕಾಯಿ ಹಾಕೋದಕ್ಕೆ ಸ್ವಲ್ಪ ಗಿಡ ಹಾಕೋದಕ್ಕೆ ಹಿಂಸೆ ಆಗುತ್ತೆ ಅಂದ್ಬಿಟ್ಟು ಇವಾಗ ಲೈನ್ಗೆ ಎಲ್ಲನೂ ಕಸನೆಲ್ಲ ಎತ್ತು ಹಾಕ್ಸಿದ್ವಿ. ಅದು ಒಳ್ಳೆ ಕಾಂಪೋಸ್ಟ್ ಆಗುತ್ತೆ ಅಂತ. ಅದ್ರ ಮೇಲೆ ಲ್ಯಾಟ್ರಲ್ ಬಿಟ್ಟು ಅದ್ರ ಮೇಲೆ ವೇಸ್ಟ್ ಡಿಕಂಪೋಸರ್ ಎಲ್ಲ ಹೋಗೋದ್ರಿಂದ ಎಲ್ಲ ಅದು ಇನ್ನೊಂದು ಸ್ವಲ್ಪ ದಿನಕ್ಕೇ ಎಲ್ಲ ಅದನ್ನೂ ಎಲ್ಲ ಡಿಕಂಪೋಸ್ ಆಗಿ ಅದು ಒಳ್ಳೆ ಫರ್ಟಿಲೈಸರ್ ಆಗಿ ಕನ್ವರ್ಟ್ ಆಗುತ್ತೆ. ಇವಾಗ ಈ ತೋಟಕ್ಕೇ ಮತ್ತೆ ಈಗ ಪೆಪ್ಪರು ಹಾಕಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಒಂದೊಂದು ಅಡಿಕೆ ಗಿಡಕ್ಕೆ ಒಂದೊಂದು ಪೆಪ್ಪರ್ ಗಿಡ, ಎರಡೆರಡು, ಮತ್ತು ಕೋಕೋ ಇಲ್ಲ ಅಂದರೆ ಕಾಫಿ ಇಂಟರ್ ಕ್ರಾಪ್ ಮಾಡಬೇಕು ಅನ್ನೋ ಪ್ಲ್ಯಾನಿಂಗ್ ಇದೆ.
ಎರಡೆರಡು ಪೆಪ್ಪರ್ ಗಿಡ ಹಾಕ್ಬೇಕು, ಹಾಕೋದು ಪ್ಲ್ಯಾನ್ ಇದೆ.
ಆಲ್ಮೋಸ್ಟ್ ಇನ್ನೊಂದು ಎರಡು ತಿಂಗಳಲ್ಲೆಲ್ಲ ಅದನ್ನು ಆಗುತ್ತೆ. ಗಿಡಗಳ ಆರ್ಡ್ರ್ ಕೊಟ್ಟಿದೆ.
ಸೊ ಕಂಪ್ಲೀಟ್ ಎಕನಾಮಿಕಲ್ ಮಾಡೆಲ್ ಆಗಬೇಕು.
ಹಾಂ, ಇದರಲ್ಲಿ ಐದರಿಂದ ಆರು ಐದರಿಂದ ಆರು ಕ್ರಾಪು ಇನ್ಸ್ಟಾಲ್ ಆಗಬೇಕು ಅನ್ನೋ ಪ್ಲ್ಯಾನ್ ಇದೆ ಇದರಲ್ಲಿ.
ಇದರಲ್ಲಿ ಯಾವ ಜಾಗನೂ ವೇಸ್ಟ್ ಆಗಬಾರ್ದು, ಇನ್ಸ್ಟಾಲ್ ಆಗ. ಈಗ ಬೇರೆಯವರೆಲ್ಲ ನೂರು ಲೀಟ್ರು ಇನ್ನೂರು ಲೀಟ್ರು ಕೊಡಬೇಕು ಅಂತಾರೆ. ಈಗ ನೀನು ಸಾವಿರಗಟ್ಟಲೆ ಲೀಟ್ರ್ ಕೊಡ್ತಿದ್ದೀಯ, ಅದ್ರ ಬೆನಿಫಿಟ್ ಏನು?
ಬೆನಿಫಿಟ್ ಅಂತಂದರೆ ನನಗೆ ಮರದಲ್ಲಿ ನನಗೆ ಏನಾಗಿತ್ತು ಅಂತಂದರೆ ವೈಟ್ ಫ್ಲೈಸು ತೆಂಗಿನ ಮರಕ್ಕೆ ತುಂಬ ಹಿಂಸೆ ಆಗಿ ನಂದು ಹೀಲ್ಡು ತುಂಬ ರೆಡ್ಯೂಸ್ ಆಗಿಬಿಟ್ಟಿತ್ತು. ವೈಟ್ ಫ್ಲೈಸು ನಂದು ಫೋರ್ ಇಯರ್ಸ್ ಆದ್ರೂ ನನಗೆ ಈಲ್ಡೇ ಸಿಗ್ತಾ ಇರಲಿಲ್ಲ ದೊಡ್ಡ ತೋಟದಲ್ಲಿ. ಆವಾಗ ಏನಾಯಿತು, ನಾನು ಹಾಕಿದ್ದು ಮರದ ಸೆಲೆಕ್ಷನೇ ತಪ್ಪಾಯಿತು ಅನಿಸ್ತಿತ್ತು ನನಗೆ. ಸಿ ಒ ಡಿ ಮತ್ತು ಎಮ್ ಒ ಡಿ ಎರಡೂ ಎಲ್ಲ ಬಂದವರೆಲ್ಲ ನೀನು ತಿಪ್ಟು ಟಾಲು ಲೋಕಲ್ ವೆರೈಟಿ ಹಾಕಬೇಕಾಗಿತ್ತು ಅಂತ ಹೇಳ್ತಿದ್ರು. ಇವಾಗ ನಾನು ಅನಾರೋಬಿಕ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಅದರಲ್ಲಿ ನಾವು ಅಕ್ಕಿ ಬೇಯಿಸಿದ ನೀರು ಮತ್ತು ಈ ವೇಸ್ಟ್ ಎಲ್ಲ ಕೊಡೋದ್ರಿಂದ ಮರ ಚೆನ್ನಾಗಿ, ನಾನು ಅದನ್ನು ಇಲ್ಲೂ ಕೇಳಿದೆ, ತೋಟಗಾರಿಕೆ ಇಲಾಖೆಯಲ್ಲೂ ಕೇಳಿದಾಗ ನೀವು ಅದಕ್ಕೆ ಚೆನ್ನಾಗಿ ಎನ್ರಿಚ್ ಮಾಡಿದ್ರೆ ಅದನ್ನು ಅದೇನು ಎಫೆಕ್ಟ್ ಅಷ್ಟೊಂದು ಆಗೋದಿಲ್ಲ ಅಂತ ಹೇಳಿದ್ಮೇಲೆ ನಾನು ಒಂದು ವಾರಕ್ಕೇ ನನ್ನ ಹತ್ರ ಸಾವಿರ ಲೀಟ್ರು ಜೀವಾಮೃತ ಅನಾರೋಬಿಕ್ ಹೋಗುತ್ತೆ, ಸಾವಿರ ಲೀಟ್ರು ವೇಸ್ಟ್ ಡಿಕಂಪೋಸರ್ ಹೋಗುತ್ತೆ, ವರ್ಮಿ ವಾಶ್ ಒಂದು ನೂರು ಲೀಟ್ರ್ ಹೋಗುತ್ತೆ. ಹಿಂಗಾಗಿ ಇದೆಲ್ಲ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಈಲ್ಡು ಗ್ರ್ಯಾಜುವಲ್ ಆಗಿ ಅದೇ ಇನ್ಕ್ರೀಸ್ ಆಯಿತು. ಮತ್ತು ನಾನು ಇಲ್ಲಿ ವರ್ಮಿ ಕಾಂಪೋಸ್ಟ್ ಬೆಡ್ ಮಾಡ್ಕೊಳ್ಳೋದ್ರಿಂದ ಒಂದೊಂದು ಸತಿಗೆ ಬಟರ್ ಫ್ರೂಟ್ಗಾಗಲಿ ತೆಂಗಿನ ಮರಕ್ಕಾಗಲಿ ಆಲ್ಟರ್ನೇಟ್ ಆಗಿ ಮೂರು ಮೂರು ಬಕೆಟ್ ನಾಲ್ಕು ನಾಲ್ಕು ಬಕೆಟ್ ಕೊಡ್ತೀನಿ ಅದನ್ನು. ಹಂಗಾಗಿ ನನಗೆ ನ್ಯಾಚುರಲ್ ಆಗಿ ಈಗ ಮರ ಒಂದು ಸ್ಟೆಬಿಲಿಟಿಗೆ ಬಂದಿದೆ. ಮತ್ತು ವೈಟ್ ಫ್ಲೈಸ್ ಇದ್ರೂ ಅದನ್ನು ಕಂಟ್ರೋಲ್ ಮಾಡೋಕೆ ಆಗ್ತಾ ಇಲ್ಲ, ಇದ್ರೂ ನನಗೆ ಅದೇನು ಅಷ್ಟೊಂದು ಈಲ್ಡ್ಗೆ ತೊಂದರೆ ಮಾಡ್ತಾ ಇಲ್ಲ. ಈಗ ನಾನು ಒಂದು ಈ ಥರ ಜೀವಾಮೃತ ಕೊಡ್ತಾ ಇರೋದ್ರಿಂದ.
ಯಾಕೆ ಈ ಮಾತು ಹೇಳ್ತಾ ಇದ್ದೀವಿ ಅಂತಾರೆ, ಈಗ ಕೆಲವರೆಲ್ಲ ವಿಡಿಯೋಗಳಲ್ಲಿ ಹೇಳ್ತಾರೆ ವಾರಕ್ಕೆ ಹದಿನೈದು ದಿನಕ್ಕೆ ಒಂದ್ಸತಿ ಇನ್ನೂರು ಲೀಟ್ರ್ ಕೊಟ್ಟರೆ ಸಾಕು, ಮುನ್ನೂರು ಲೀಟ್ರ್ ಕೊಟ್ಟರೆ ಸಾಕು ಅಂತ. ಯಾಕೆ ಅಂತಾರೆ, ಈಗ ನಮ್ಮ ಜೀವಾಮೃತ ಇರ್ಬೋದು, ಬೀಜಾಮೃತ ಇರ್ಬೋದು, ವೇಸ್ಟ್ ಡಿಕಂಪೋಸ್ಟರ್ ಇರ್ಬೋದು, ಇದರಲ್ಲಿ ಇರ್ತಕ್ಕಂಥದ್ದು ನಾವು ಮೂಲ ಹಸುವಿನ ಸಗಣಿಯಿಂದ ಮಾಡಿರ್ತಕ್ಕಂಥ ಗೊಬ್ಬರಗಳು. ಅಂದರೆ ಇಲ್ಲಿ ಬಯೋ ಬ್ಯಾಕ್ಟೀರಿಯಾಗಳನ್ನು ನಾವು ಜಾಸ್ತಿ ಮಾಡಿ ಭೂಮಿಗೆ ಕೊಡ್ತೀವಿ. ಇಡೀ ಸೈನ್ಸ್ ಏನು ಹೇಳುತ್ತೆ, ಇಡೀ ಬ್ಯಾಕ್ಟೀರಿಯಾಗಳ ಸಮುಚ್ಚಯ ಕೋಟಿ ಕೋಟಿ ಇದ್ರೂ ಕೂಡ ಅಗ್ರಿಕಲ್ಚರ್ ಫ್ಯಾಕ್ಟರ್ಗೆ, ಅಗ್ರಿಕಲ್ಚರ್ ಇದಕ್ಕೆ ಯುಟಿಲೈಸ್ ಆಗೋಂಥ ಏನು ಬ್ಯಾಕ್ಟೀರಿಯಾಗಳಿರ್ತಕ್ಕಂಥದ್ದು ಬೆರಳೆಣಿಕೆ ಅಷ್ಟು. ನಾವು ಉದ್ಗಾರ ಮಾಡಿ ಹೇಳೋದು ಸುಲಭ, ಏನೋ ಕೋಟಿ ಕೋಟಿ ಇದೆ ಏನೋ ಜೀವಾಮೃತದ ಇದರಲ್ಲಿ, ಏನೋ ಸಗಣಿನಲ್ಲಿ, ಗೋಮೂತ್ರದಲ್ಲಿ ಅಂತ. ಬಟ್ ನಮಗೆ ಅಗ್ರಿಕಲ್ಚರಿಗೆ ಬೇಕಾಗೋದು ಲಿಮಿಟೆಡ್, ಇರ್ತಕ್ಕಂಥದ್ದು ಲಿಮಿಟೆಡ್ಡು ಯಾವುದೋ ಆ ಸಗಣಿನಲ್ಲಿ. ಸೊ ನಾವೇನು ಮಾಡಬೇಕಾಗತ್ತೆ, ಅದನ್ನು ನಾವು ಯಾವುದೋ ಕೋಟಿಗಟ್ಟಲೆ ಇದ್ದರೆ ನಮ್ಗೆ ಉಪಯೋಗ ಆಗಲ್ಲ. ಇಲ್ಲಿ ಬೇಕಾಗಿರೋದು ಎನ್ ಪಿ ಕೆ, ನ್ಯೂಟ್ರಿಷನ್ಸು ಇವೆಲ್ಲ ಬೇಕು. ಸೊ ಹಾಗಾಗಿ ನಾವೇನು ಮಾಡ್ತಾಯಿದ್ದೀವಿ, ಜಾಸ್ತಿ ಪ್ರಮಾಣದಲ್ಲಿ ಕೊಡಬೇಕು. ಮತ್ತು ಇನ್ನೊಂದೇನಾಗುತ್ತೆ ಅಂದರೆ, ಕೆಲವೊಂದು ಬ್ಯಾಕ್ಟೀರಿಯಾಗಳು ಸಗಣಿನಲ್ಲಿ ಇರೋದಿಲ್ಲ. ಅಂದರೆ ಏನಾಗುತ್ತೆ, ಕೆಲವರು ಹಸುಗಳನ್ನು ಕಟ್ಟಾಕ್ಬಿಟ್ಟು ಸಾಕ್ತಾರೆ. ಆ ಕಟ್ಟಾಕ್ಬಿಟ್ಟು ನೇಪಿಯರು ಬೇರೆ ಬೇರೆ ಹುಲ್ಲು ಕೊಟ್ಬಿಟ್ಟು ಸಾಕೋದ್ರಿಂದ ಅದು ಅದರಲ್ಲಿ ಅಂಥ ಕಂಟೆಂಟ್ ಇರಲ್ಲ. ಅದೇ ಬೈಲ ಮೇಲೆ ಹೋಗಿ ಮೇಯ್ಕ ಬಂದಾಗ ಅದೇನು ಮಾಡುತ್ತೆ, ಉಸಿರಾಡುವಾಗ ಬ್ಯಾಕ್ಟೀರಿಯಾಗಳು ಅದ್ರ ಜೊತೆಯಲ್ಲಿ ಬಾಯಲ್ಲಿ ಹೋಗಿ ಅದು ಮಲದಲ್ಲಿ ವಾಪಸ್ ಬರುತ್ತೆ. ಸೊ ಆ ಕಂಟೆಂಟು ಚೆನ್ನಾಗಿರುತ್ತೆ ಯಾವುದ್ರಲ್ಲಿ, ಅದರಿಂದ ಜೀವಾಮೃತ, ಬೀಜಾಮೃತ ಈ ಥರದವನ್ನ ಮಾಡಿದಾಗ. ಸೊ ಇಲ್ಲಿ ಏನಾಗಿರುತ್ತೆ ಅಂದರೆ, ನಾವು ಕೆಮಿಕಲ್ ಕೊಡ್ತಾ ಕೊಡ್ತಾ ಕೊಟ್ಟವ್ರ ಭೂಮಿನಲ್ಲಿ ಈ ಬ್ಯಾಕ್ಟೀರಿಯಾಗಳೆಲ್ಲ ಕೋಮಾವಸ್ಥೆಗೆ ಹೊಟ್ಟೋಗಿರ್ತವೆ, ಸತ್ತೋಗಿರೋದಿಲ್ಲ.
ಈಗ ನಾವು ಇದನ್ನು ಆರ್ಗ್ಯಾನಿಕಲಿ ಕಲ್ಟಿವೇಟ್ ಮಾಡೋದಕ್ಕೆ ಅವಕಾಶಗಳನ್ನು ಕ್ರಿಯೇಟ್ ಮಾಡಿದ ತಕ್ಷಣ ಅವೆಲ್ಲ ರೀಜನ್ರೇಟ್ ಆಯ್ತವೆ. ಆ ಕೋಮಾವಸ್ಥೆಯಲ್ಲಿ ಇರ್ತಕ್ಕಂಥ ಬ್ಯಾಕ್ಟೀರಿಯಾಗಳೆಲ್ಲ ಇಲ್ಲಿ ರೀಪ್ರೊಡ್ಯೂಸ್ ಆಗ್ತವೆ. ಸೊ ಅದಕ್ಕೆ ಬೇಕಾಗಿರ್ತಕ್ಕಂಥ ಎನ್ವೈರ್ನಮೆಂಟ್ನ ನಾವೇನು ಮಾಡಬೇಕು, ಭೂಮಿನಲ್ಲಿ ಕ್ರಿಯೇಟ್ ಮಾಡಿಕೊಡ್ಬೇಕಾಗಿರ್ತಕ್ಕಂಥದ್ದು ರೈತನ ಮುಖ್ಯ ಇದು. ಈಗ ನ್ಯಾಚುರಲ್ ಫಾರ್ಮಿಂಗ್ ಏನು ಹೇಳುತ್ತೆ ಅಂತಂದರೆ, ಭೂಮಿಯ ಪಾತ್ರ ಭೂಮಿಯ ಪಾತ್ರ ಅಂತಂದರೆ ನ್ಯೂಟ್ರಿಷಿಯನ್ನ ಪಾತ್ರ ಕೇವಲ ಮೂರು ಪರ್ಸೆಂಟು ಅಂತ ಹೇಳುತ್ತೆ. ಆದರೆ ನಾವು ಆ ಮೂರು ಪರ್ಸೆಂಟ್ ಗೊಬ್ಬರವನ್ನು ಭೂಮಿಗೆ ಹಾಕೋದಕ್ಕೆ ಹಲವಾರು ಅವತಾರವನ್ನು, ಹಲವಾರು ಪೆಸ್ಟಿಸೈಡ್ನ, ಹಲವಾರು ಗೊಬ್ಬರವನ್ನು ನಾವೇನು ಮಾಡ್ತಾಯಿದ್ದೀವಿ, ಭೂಮಿಗೆ ಟನ್ಗಟ್ಟಲೆ ಸುರಿತಾ ಇದ್ದೀವಿ. ಸೊ ಹಾಗಾಗಿ ನಮ್ಮಲ್ಲಿ ಏನಾಗ್ತಾ ಇದೆ ಅಂತಂದರೆ, ಈ ಹೆಚ್ಚು ಎನ್ ಪಿ ಕೆನೇ ಸುರಿತಾ ಇರೋದು ಭೂಮಿ ಮೇಲೆ. ಎನ್ ಪಿ ಕೆ ಸುರಿದ ಮೇಲೆ ಏನಾಗುತ್ತೆ, ಭೂಮಿಗೆ ಹೋಗುತ್ತೆ, ಭೂಮಿಯಿಂದ ಝೈಲಮ್ ಮತ್ತು ಝೈಲಮ್ ಮುಖಾಂತರ ಮೇಲಕ್ಕೆ ಹೋಗುತ್ತೆ, ಮೇಲೋಗಿ ಅಲ್ಲಿ ಅಕ್ಯುಮುಲೇಟ್ ಆಗುತ್ತೆ ಯಾವುದು ಎನ್ ಪಿ ಕೆ. ಸೊ ಹಸಿರು ಕಾಣುತ್ತೆ ಗಿಡ. ಹಸಿರು ನೋಡಿದ ತಕ್ಷಣ ಏನಾಗುತ್ತೆ, ಇನ್ಸೆಕ್ಟ್ಸ್ ಬಂದು ಅಟ್ಯಾಕ್ ಮಾಡುತ್ತೆ. ಎಲ್ಲಿ ಪ್ರಾಪರ್ಟಿ ಇರುತ್ತೆ ಅದಕ್ಕೆ ತಿನ್ನಕ್ಕೆ ಬೇಕಾಗಿರೋ ರಸ ಅಲ್ಲಿಗೆ ಅಟ್ಯಾಕ್ ಮಾಡುತ್ತೆ. ಸೊ ಇದು ಇರೋ ಪ್ರಾಬ್ಲಮ್ಮು. ನಾವಿಲ್ಲಿ ಎಷ್ಟು ಎನ್ ಪಿ ಕೆನ ಜಾಸ್ತಿ ಪ್ರಮಾಣದಲ್ಲಿ ಕೊಡ್ತೀವೋ ಅದೆಲ್ಲ ಹೋಗಿ ಮೇಲೆ ಝೈಲಮ್ ಮತ್ತು ಫ್ಲೋಯಮ್ ಅಂದರೆ ಗಿಡದ ಬಾಡಿನಲ್ಲಿ ನಡೆಯುವ ಪ್ರಕ್ರಿಯೆ. ಸೊ ಝೈಲಮ್ ಮುಖಾಂತರ ಹೋಗಿ ಮೇಲೆ ಕೂರುತ್ತೆ, ಅಲ್ಲಿ ಪೆಸ್ಟು ಡಿಸೀಸು ಬರುತ್ತೆ. ಸೊ ನಾವು ಗಿಡಕ್ಕೆ ಎಷ್ಟು ಬೇಕು ಅಂದರೆ ನ್ಯಾಚುರಲ್ ಸೈನ್ಸ್ ಹೇಳೋದೇನು ಅಂದರೆ, ಭೂಮಿ ಪಾತ್ರ ಮೂರು ಪರ್ಸೆಂಟ್, ನೀರಿನ ಪಾತ್ರ ಜಾಸ್ತಿ ಇರುತ್ತೆ, ಬಿಸಿಲಿನ ಪಾತ್ರ ಜಾಸ್ತಿ ಇರುತ್ತೆ. ಸೊ ನಾವೇನು ಮಾಡ್ತಾ ಇದ್ದೀವಿ, ಆ ಮೂರು ಪರ್ಸೆಂಟ್ನ ಮ್ಯಾನೇಜ್ ಮಾಡೋದಕ್ಕೋಸ್ಕರ ಲಕ್ಷಾಂತರ ಟನ್ನು ಗೊಬ್ಬರ, ಕೆಮಿಕಲ್ಸು, ವಿಷನೆಲ್ಲ ಹಾಕಿ ನೀರು, ಮಣ್ಣು, ಭೂಮಿ, ಇಡೀ ವಾತಾವರಣವನ್ನು ನಾವೇನು ಮಾಡ್ತಾ ಇದ್ದೀವಿ, ಕಲುಷಿತ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ನಾವಿಲ್ಲೇನು ಮಾಡ್ತಾ ಇದ್ದೀವಿ, ಆ ಭೂಮಿನಲ್ಲಿ ಆ ಕೋಮಾವಸ್ಥೆನಲ್ಲಿ ಇರ್ತಕ್ಕಂಥ ಬ್ಯಾಕ್ಟೀರಿಯಾಗಳು ರಿಯಾಕ್ಟಿವ್ ಆಗೋದಕ್ಕೆ ಮತ್ತು ನಮ್ಮ ದನದ ಗೊಬ್ಬರದಲ್ಲಿ ಇರ್ತಕ್ಕಂಥ ಬ್ಯಾಕ್ಟೀರಿಯಾಗಳು ರಿಯಾಕ್ಟಿವ್ ಆಗೋದಕ್ಕೆ ಸೊ ನಾವೇನು ಬ ಇಲ್ಲೇನು ಮಾಡ್ತಾ ಇದ್ದೀವಿ, ಹತ್ತು ಲೀಟ್ರು, ಇಪ್ಪತ್ತು ಲೀಟ್ರು, ಇನ್ನೂರು ಲೀಟ್ರು ಈ ಈ ತೇರಿನ ತೆಗೆದು ಸಾವಿರಗಟ್ಟಲೆ ಕೊಡೋದು. ಯಾಕೆಂದರೆ ಎಷ್ಟು ಬೇಗ ಭೂಮಿ ನಮ್ಮದು ರಿಚ್ ಆಗುತ್ತೋ, ಎಷ್ಟು ಬೇಗ ನಮ್ಮದು ಭೂಮಿ ಸಾಫ್ಟ್ ಆಗುತ್ತೋ, ಸೊ ಅಷ್ಟು ಬೆನಿಫಿಟ್ ನಮಗೆ ಬರುತ್ತೆ. ಇಲ್ಲಿ ಹಾಕಿರೋದೆಲ್ಲ ನಾವು ಮಾಡ್ತಾ ಇರ್ತಕ್ಕಂಥದ್ದೆಲ್ಲ ಆಲ್ಮೋಸ್ಟ್ ಆಲು ಇಂಪ್ರೂವ್ಡ್ ತಳಿಗಳು. ಯಾಕೆ ಎಳ್ನೀರು ಗಿಡಗಳು ಇವೆಲ್ಲ ಹೈಬ್ರಿಡ್ ತಳಿಗಳು, ಜಾಸ್ತಿ ಕೊಡಬೇಕು, ಜಾಸ್ತಿ ತಗೋಬೇಕು. ಸೊ ನಾವು ಈ ಆಟಕ್ಕೆ ಪ್ರಿಪೇರ್ ಆಗ್ತಾ ಇರೋದು. ಕೊಡೋದನ್ನು ಜಾಸ್ತಿನೇ ಕೊಡೋಣ, ತಗೊಳ್ಳೋದನ್ನು ಜಾಸ್ತಿನೇ ತಗೊಳ್ಳೋಣ. ಸೊ ಈ ಆಟವನ್ನು ನಾವು ಇಲ್ಲಿ ಪ್ರಾಯೋಗಿಕವಾಗಿ ಮಾಡ್ತಾ ಇರ್ತಕ್ಕಂಥದ್ದು.
ನಾವಿಲ್ಲಿ ಕೊಡೋದು ಜಾಸ್ತಿ ಆದ್ರೆ ಶ್ರಮ ಜಾಸ್ತಿ ಆಯಿತು ಇಲ್ಲಿ ನಮಗೆ.
ಹ್ಞೂ ಹಾಂ
ಕೃಷಿ ಸ್ವಲ್ಪ ಬೇಜಾರು ಅನ್ಸಲ್ವಾ ಶ್ರಮ ಜಾಸ್ತಿ ಆದ್ರೆ?
ದುಡ್ಡು ಬಂದಾಗ ಯಾಕೆ ಬೇಜಾರು ಮಾಡ್ಕೊ?
ಅದೇ ಅದು ಈಗ ದುಡ್ಡು ಬರುತ್ತೆ, ನೈಸರ್ಗಿಕವಾಗಿ ಕೃಷಿ ಮಾಡಿದ್ರೆ ಒಂದು ಲೆವೆಲ್ ದುಡ್ಡು ಬರುತ್ತೆ.
ಹಾಂ ಹಾಂ
ಈಗ ನೀವು ಜಾಸ್ತಿ ಏನೋ ಕೊಟ್ಟು ಜಾಸ್ತಿ ತಗೋತೀನಿ ಅಂದ್ರೆ ಶ್ರಮನೂ ಜಾಸ್ತಿ ಆಗ್ತಿದೆಯಾ, ಶ್ರಮ ಆ ದುಡ್ಡು ಜಾಸ್ತಿ ಬರ್ತಾ ಇದೆ.
ನಮಗೇನು ಅಂಥ ಶ್ರಮ ಅಂತಿಲ್ಲ. ನಮಗೀಗ ಕೊಡ್ತಾ ಇರ್ತಕ್ಕಂಥದ್ದು ಜಾಸ್ತಿ ಕೊಡೋದು ಅಂತಂದರೆ ನಾವು ಇಲ್ಲಿ ಎಲ್ಲ ಫರ್ಟಿಲೈಸರು ಕೆಮಿಕಲು ಎಲ್ಲನೂ ಕೊಡ್ತಾ ಇಲ್ಲ ನಾವು.
ಹ್ಞೂ
ಬರೀ ಜೀವಾಮೃತ ಬೀಜ ಏನು ಆರೋಬಿಕ್ ಜೀವ ಜೀವಾಮೃತ ಮತ್ತು ವರ್ಮಿ ವಾಶು, ವರ್ಮಿ ಕಾಂಪೋಸ್ಟು, ನಮ್ಮ ಹೊಲದಲ್ಲಿರ್ತಕ್ಕಂಥ ಬಯೋ ವೇಸ್ಟ್ ಏನಿದೆ ಇದರಿಂದ ನಾವು ರೀಪ್ರೊಡ್ಯೂಸ್ ಮಾಡಿ ಕೊಡ್ತಾ ಇದ್ದೀವಿ ಹೊರತು ನಾವು ಹೊರಗಡೆಯಿಂದ ಏನೂ ಹೆಚ್ಚಿಗೆ ಕೊಡ್ತಾ ಇಲ್ವಲ್ಲ.
ಓಕೆ. ಹ್ಞೂ ಹ್ಞೂ ಓಕೆ.
ಸೊ ನಾವು ಹೆಚ್ಚಿಗೆ ಕೊಡೋದಾದರೂ ಇಲ್ಲಿರೋ ಸಂಪನ್ಮೂಲನೇ ಬಳಸ್ಕೊಂಡು ಇಲ್ಲಿರೋದನ್ನೇ ರಿಚ್ ಮಾಡಬೇಕು.
ಹ್ಞೂ ಹ್ಞೂ
ನಾವು ಹೊರಗಡೆಯಿಂದ ತಂದು ಬೇಕಾದರೆ ತಂದೇನಾದ್ರು ಕೊಟ್ಟಾಗ ಏನಾಗುತ್ತೆ, ದುಡ್ಡು ಪ್ರೊಡಕ್ಷನ್ ಕಾಸ್ಟ್ ಜಾಸ್ತಿ ಆಗುತ್ತೆ,
ಪ್ರೊಡಕ್ಷನ್ ಕಾಸ್ಟು ಜಾಸ್ತಿ ಆಗುತ್ತೆ, ನಿಮ್ಮ ಶ್ರಮನೂ ಹೆಚ್ಚಾಗುತ್ತೆ.
ಶ್ರಮನೂ ಹೆಚ್ಚಾಗುತ್ತೆ. ಸೊ ಇಲ್ಲಿ ನಾವು ಜೀವಾಮೃತನ ಕೈಯಲ್ಲಿ ತಗೊಂಡೋಗಿ ಉಯ್ತಾ ಇಲ್ಲ, ಎಲ್ಲ ಡ್ರಿಪ್ ಮುಖಾಂತರ ಕೊಡ್ತಾ ಇರೋದು.
ಹ್ಞೂ ಹ್ಞೂ
ಸೊ ಎಲ್ಲ ಮ್ಯಾನ್ಯುವಲ್ ಮಾಡ್ತಾ ಮ್ಯಾನ್ಯುವಲಿ ಮಾಡಿದಾಗ ರಿಸ್ಕ್ ಜಾಸ್ತಿ.
ರಿಸ್ಕ್ ಜಾಸ್ತಿ ಆಗುತ್ತೆ.
ಇದು ಅನಾರೋಬಿಕ್ ಜೀವಾಮೃತ ಬಂದು ನಾವು ಫಿಲ್ಟರ್ ಮಾಡೋ ಅವಶ್ಯಕತೆ ಇಲ್ಲ, ಅದು ಒಳಗಡೆನೆ ಎಲ್ಲ ಡೈಜೆಸ್ಟ್ ಆಗಿರುತ್ತೆ ಅದು.
ಹಾಂ ಹಾಂ ಓಕೆ. ಹಾಂ ಹಾಂ
ನಾವು ಅದಕ್ಕೆ ಗೊಬ್ಬರ ಹಾಕ್ಬೋದು, ಗಂಜಳ ಹಾಕ್ಬೋದು, ಅಕ್ಕಿ ಬೇಯಿಸಿದ ನೀರು ಹಾಕ್ಬೋದು, ಮಜ್ಜಿಗೆ ಮತ್ತು ಹಣ್ಣಿನ ವೇಸ್ಟು ಎಲ್ಲನೂ ಒಳಗಡೆ ಹಾಕಿ ಅದನ್ನು ಕಂಪ್ಲೀಟ್ ಸೀಲ್ ಮಾಡಿಬಿಟ್ಟಿರ್ತೀವಿ.
ಹ್ಞೂ ಹ್ಞೂ
ಅದು ಬಂದು ಕಾನ್ಸೆಪ್ಟ್ ಬೇರೆ. ಅದು ನಾರ್ತ್ ಇಂಡಿಯಾದಲ್ಲಿ ಏನು ಮಾಡ್ತಾರೆ ಅಂದರೆ ಟ್ಯೂಬಲ್ಲಿ ಮಾಡ್ತಾರೆ ಅದನ್ನು, ಅನಾರೋಬಿಕ್ ಜೀವಾಮೃತ ಅಂತ.
ಓಕೆ.
ನಾವು ಇಲ್ಲಿ ಟ್ಯೂಬ್ ಇಡೋಕ್ಕೆ ಏನು ಸಮಸ್ಯೆ ಅಂತಂದರೆ ಇಲ್ಲಿ ನಾಯಿಗಳು ಮತ್ತು ಇಲಿಗಳು ಓಡಾಡೋದ್ರಿಂದ ನಾವು ಅದಕ್ಕೇನು ಎಫೆಕ್ಟ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನೇನು ಮಾಡಿದ್ದೀವಿ ಅಂದರೆ ಅದಕ್ಕೆ ಮೂರು ಸಾವಿರ ಲೀಟ್ರದ್ದು ನೀರಿನ ಟ್ಯಾಂಕ್ ತಗೊಂಡು ಅದನ್ನು ಕಂಪ್ಲೀಟ್ ಸೀಲ್ ಮಾಡಿ ಅದನ್ನು ಒಂದು ಕಾನ್ಸೆಪ್ಟ್ ಥರ ಮಾಡಿ ಫಸ್ಟ್ ಟೈಮ್ ನನ್ನ ಫ್ರೆಂಡ್ ಒಬ್ಬ ಐಡಿಯಾ ಕೊಟ್ಟಿದ್ದು.
ಇಲ್ಲಿ ಹ್ಞೂ ಹ್ಞೂ ಓಕೆ. ಹಾಂ ಹಾಂ
ಆ ಐಡಿಯಾದ ಮೇಲೆ ರಾಮ್ ಸಮುದ್ರದವರು ಇದನ್ನು ಪ್ಲ್ಯಾನ್ ಮಾಡಿದ್ವಿ. ಒನ್ ಇಯರ್ ಆಯಿತು ಅದು ಮಾಡಿ, ಅದನ್ನು ಅನಾರೋಬಿಕ್ ಜೀವಾಮೃತ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಟೂ ಇಯರ್ಸ್ ಆಯಿತು.
ಓಕೆ.
ಅದು ಮೊದಲೆಲ್ಲ ಜೀವಾಮೃತ ಬೈ ಹ್ಯಾಂಡ್ ಮಾಡಿ ಫಿಲ್ಟರ್ ಮಾಡೆಲ್ಲ ಕಷ್ಟಪಡ್ತಿದ್ವಿ. ಇವಾಗ ಡೈರೆಕ್ಟ್ ವೆಂಚುರಿಗೆ ಡೈರೆಕ್ಟ್ ಹೊಟ್ಟೋಗುತ್ತೆ.
ಹ್ಞೂ ಹ್ಞೂ
ಹಂಗಾಗಿ ನಮಗೇನು ಅಂಥದ್ದೇನು ಹಿಂಸೆ ಅನ್ಸೋದಿಲ್ಲ. ಎವ್ರಿ ವೀಕ್ ಒಂದ್ಸತಿ ನಾವು ಫೀಡ್ ಮಾಡೋದು ಒಂದು ಸ್ವಲ್ಪ ಮಾಡಬೇಕಾಗುತ್ತೆ.
ಓಕೆ.
ನಮಗೆ ರಿಮೂವ್ ಮಾಡಿ ಕೊಡೋದಕ್ಕೆ ಮತ್ತು ಫಿಲ್ಟರ್ ಮಾಡೋದು ಯಾವುದೂ ಜಂಜಾಟ ಇಲ್ಲ ನಮಗೆ.
ಅಂದರೆ ನೀವು ರಾಸಾಯನಿಕ ಕೃಷಿ ಮಾಡಬಾರ್ದು ಅಂತಲೇ ಅನ್ಕೊಬಂದಿದ್ದಾ?
ಹ್ಞೂ
ಇಲ್ಲ ಇಲ್ಲ ಸ್ಟಾ ನಾವು ಕುಮಾರಣ್ಣ ಅವ್ರ ಗೈಡೆನ್ಸ್ಲಿ ಬಂದ ಮೇಲಿಂದನೇ ನಾವು ಅದನ್ನು ಮಾಡ್ತಾ ಇಲ್ಲ. ನಾನು ಅಲ್ಲಿ ತನಕ ವ್ಯವಸಾಯ ಮಾಡ್ತಾ ಇರಲಿಲ್ಲ. ಈ ಭೂಮಿಲಿ ಹಿಂದೆ ಮಾಡಿದ್ದಾರೆ ಎಲ್ಲ, ಹಿಂದೆ ಅವರೆಲ್ಲ ಇವ ಚಾನಲ್ ನೀರು ಬಂದಾಗ ಭತ್ತ ಅದು ಎಲ್ಲ ಮಾಡ್ತಾ ಇದ್ರು ಹಿಂದೆ.
ಹ್ಞೂ ಹ್ಞೂ
ಆಮೇಲೆ ನಮ್ಮ ತಂದೆ ಕೈಲೂ ವ್ಯವಸಾಯ ಸ್ಟಾಪ್ ಆದಮೇಲೆ ಸುಮಾರು ವರ್ಷ ಹಿಂಗೆ ಮಾಳ ಬಿದ್ದಿತ್ತು. ಆಮೇಲೆ ನಾವು ಬೆಂಗಳೂರಿಂದ ವಾಪಸ್ ಬಂದ ಮೇಲೆ ಕುಮಾರಣ್ಣ ಅವ್ರ ಗೈಡೆನ್ಸ್ ತಗೊಂಡು ಮಾಡಿದಾಗಿಂದ ನಾವು ಇದನ್ನು ಏನು ಕೆಮಿಕಲ್ಲು ಪೆಸ್ಟಿಸೈಡ್ಸ್ ಯೂಸ್ ಮಾಡ್ತಾ ಇಲ್ಲ ಇಲ್ಲಿ.
ಹ್ಞೂ ಹ್ಞೂ Okay sir, okay. ಈ ಒಂದು ಪದ್ಧತಿ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಇವರು ಮೊದಲು ಹೇಳಿದಾಗ, ಈ ರೀತಿ ಮಾಡಬೇಕು ಅಂದಾಗ?
<laughs> ಚೇಂಜಸ್ ಇತ್ತು ನಮಗೂ ಅವ್ರಿಗೂ ಸ್ವಲ್ಪ ಇದೇ ಥರ ಈಗ ಹಿಂಗೆ ಮಾಡಿದ್ರೆ ಹಂಗಾಗುತ್ತೆ, ಹಂಗೆ ಮಾಡಿದ್ರೆ ಹಿಂಗಾಗುತ್ತೆ ಅಂತ ವಾಗ್ವಾದಗಳು ನಡೀತಾ ಇತ್ತು. ಬಟ್ ಹೆಲ್ದಿ ಆಗಿ ಅದೆಲ್ಲ ಡಿಬೇಟ್ ನಡೀತಾ ಇರ್ತಿತ್ತು.
ಹ್ಞೂ ಹ್ಞೂ
ಬಟ್ ನಾನು ಅವ್ರ ಮಾತಿಗೆಲ್ಲ ಅಗ್ರಿ ಮಾಡ್ತಿದ್ದೆ. ನನಗೆ ಐಡಿಯಾ ಇರಲಿಲ್ಲ ಆವಾಗ ವ್ಯವಸಾಯ ಏನು ಅನ್ನೋದು.
ಓಕೆ.
ಆಮೇಲೆ ಇವ್ರ ಗೈಡೆನ್ಸಲ್ಲಿ ಎಲ್ಲನೂ ಆಮೇಲೆ ಸ್ವಲ್ಪ ರಿಸರ್ಚ್ ಮಾಡಿ ಯೂಟ್ಯೂಬ್ಗಳಲ್ಲಿ ಅದು ಇದು ಇದು ವೀಡಿಯೋಗಳೆಲ್ಲ ನೋಡಿ ಮತ್ತು ಎಲ್ಲ ಕಲ್ತ ಮೇಲೆ ಅವರು ಬೇರೆ ಕಡೆ ತೋಟ ಎಲ್ಲ ನೋಡಿ ಅವರ ಕರ್ಕೊಂಡೋಗಿದ್ದ ಕಡೆ ಎಲ್ಲ ಹೋಗಿ ನೋಡಿದ್ಮೇಲೆ ಇದ್ರ ಬಗ್ಗೆ ಐಡಿಯಾ ಬಂದು ನಾನು ಈಗ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ ಅವ್ರ ಗೈಡೆನ್ಸಲ್ಲಿ.
ಹ್ಞೂ ಹ್ಞೂ Okay sir, okay.
ಅಂದರೆ ಈ ಒಂದು ಕಾನ್ಸೆಪ್ಟ್ನ ನಿಮ್ಮ ಮುಖ್ಯ ಉದ್ದೇಶ ಆರ್ಥಿಕವಾಗಿ ಸ್ಟೇಬಲ್ ಆಗಬೇಕು.
ಹಾಂ, ಈಗ ರೈತ ಉದ್ಧಾರ ಆಗಲ್ಲ ಉದ್ಧಾರ ಆಗಲ್ಲ ಆರ್ಥಿಕತೆ ಇಲ್ಲ ಅಂತಾರೆ. ಆರ್ಥಿಕತೆ ಬರೋದಕ್ಕೆ ಏನು ಪ್ಲ್ಯಾನ್ ಬೇಕೋ ಅದು ಬೇಕು.
ಹಾಂ ಸರ್.
ಸೊ ಮುಖ್ಯವಾಗಿ ದುಡ್ಡಿಲ್ಲದೆ ಏನು ನಡೆಯಲ್ಲ ಇವತ್ತಿನ ಪ್ರಪಂಚದಲ್ಲಿ.
ಹಾಂ ಹಾಂ. ಓಕೆ.
ಸೊ ಹಾಗಾಗಿ ದುಡ್ಡು ಬರಬೇಕು.
Okay sir.
So ಎವ್ ಎವ್ರಿ ಮೂಮೆಂಟ್ ಅವನಿಗೆ ಅರ್ನಿಂಗ್ ಬರಬೇಕು. ಅವನಿಗೇನು ಪ್ರತಿ ತಿಂಗಳ ದುಡ್ಡು ಬೇಕು. ಸ್ಯಾ ಸ್ಕೂಲು ಫೀಸ್ ಕಟ್ಟಕ್ಕೆ ಬರಬೇಕು, ರೇಷನ್ ತರಕ್ಕೆ ದುಡ್ಡು ಬೇಕು, ಔಷಧಿ ತರಕ್ಕೆ ದುಡ್ಡು ಬೇಕು, ಇದೆಲ್ಲ ಇದ್ದೇ ಅದ.
ಹಾಂ ಹಾಂ. ಹ್ಞೂ ಹ್ಞೂ. ಹೌದು.
ದುಡ್ಡಿಲ್ಲದೆ ಆಟ ನಡೆಯಲ್ಲ. ಸೊ ನಾವು ಕತೆ ಹೇಳೋದ್ರೆ ನಡೆಯಲ್ಲ.
ಹ್ಞೂ ಹ್ಞೂ.
ಅಗ್ರಿಕಲ್ಚರಲ್ಲಿ ಇವತ್ತೇನಾಗ್ತಾಯಿದೆ, ನೂರಾರು ಜನ ಸಾವಿರಾರು ಜನ ಹೊಸಬ್ರು ಅಗ್ರಿಕಲ್ಚರ್ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ.
ಬಂದು ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ.
ಹೌದು.
ಸೊ ಮಾಡೆಲ್ಗಳನ್ನ ಹೆಂಗೆ ಕ್ರಿಯೇಟ್ ಮಾಡಬೇಕು, ಹೆಂಗೆ ದುಡ್ಡನ್ನ ಇನ್ಕಮ್ ಜನ್ರೇಟ್ ಮಾಡಬೇಕು. ಇಲ್ಲಿ ಬರೀ ಪ್ಯಾಷನಿಟ್ಟಾಗಿ ಅಗ್ರಿಕಲ್ಚರ್ ಮಾಡಿದ್ರೆ ಅದು ಲಾಂಗ್ ಟರ್ಮಲ್ಲಿ ಸಸ್ಟೈನ್ ಆಗೋದಿಲ್ಲ.
ಹ್ಞೂ ಹ್ಞೂ.
ಸೊ ನಾವು ಪ್ರಾಪರ್ ಪ್ಲ್ಯಾನ್, ಈಗ ತಳಿಗಳ ಆಯ್ಕೆ ಇರ್ಬೋದು, ಗಿಡಗಳ ಆಯ್ಕೆ ಇರ್ಬೋದು, ಇವೆಲ್ಲ ಪ್ರಾಪರಾಗಿ ಇದ್ದಾಗ ಮಾತ್ರ ನಾವು ಆ ಒಂದು ಪ್ರಾಜೆಕ್ಟನ್ನು ಸಕ್ಸಸ್ ಮಾಡಲಿಕ್ಕೆ ಸಾಧ್ಯನೇ ಹೊರತು ಇಲ್ಲ ಅಂದರೆ ಅದು ಸಾಧ್ಯ ಆಗೋದಿಲ್ಲ.
ಹ್ಞೂ ಹ್ಞೂ.
So So ಹಾಗಾಗಿ ತಳಿ ಗಿಡಗಳ ತಳಿಗಳ ಆಯ್ಕೆನೂ ಭಾರಿ ಇಂಪಾರ್ಟೆಂಟು, ಮತ್ತು ಆ ಪ್ಲೇಸ್ ಮ್ಯಾನೇಜ್ಮೆಂಟು ಸೊ ಅದು ಇಂಪಾರ್ಟೆಂಟು, ಮತ್ತು ಫರ್ಟಿಲಿಟಿ, ಅದಕ್ಕೆ ನೀರು ಗೊಬ್ಬರ ಕೊಡ್ತಕ್ಕಂಥದ್ದು, ಇವೆಲ್ಲವೂ ಪ್ರತಿಯೊಂದರಲ್ಲೂ ನಾವು ಸೋಲ್ಬಾರ್ದು.
Okay sir. ಹ್ಞೂ ಹ್ಞೂ. ಹೌದು.
ಸೊ ಪ್ರತಿ ಮಾಡೆಲ್ಗಳನ್ನು ಮಾಡಿದಾಗ ಸಣ್ಣ ಪುಟ್ಟ ಡಿಫ್ರೆನ್ಸ್ ಇದ್ದೇ ಇರ್ತದೆ. ಏನೋ ಫಾಲ್ ನೆಗೆಟಿವ್ದು ಇರುತ್ತೆ, ಪಾಸಿಟಿವ್ದು ಇರುತ್ತೆ.
ಹೌದು.
ಸೊ ನಾವು ಪ್ರತಿ ಮಾಡೆಲ್ಗಳನ್ನು ಮಾಡಿದಾಗ ಅದರಲ್ಲಿರೋ ಫಾಲ್ಟ್ಗಳನ್ನು ಸರಿ ಮಾಡ್ಕೊಂಡು ನೆಕ್ಸ್ಟ್ ಸ್ಟೆಪ್ಪು ಮುಂದೆ ಹೋಗೋದು ಹೇಗೆ ಅನ್ನೋದೇ ಈ ಕಲಿಕೆಯ ಭಾಗ.
ಹ್ಞೂ ಹ್ಞೂ. ಓಕೆ ಸರ್, ಅಂದರೆ ಇದೊಂದು ಸ್ವಲ್ಪ ಅಡಿಕೆ ಹಾಕಿದ್ರೆ ತೆಂಗಿನ ಅಂತರ ಜಾಸ್ತಿ ಬಿಡಬೇಕು.
ಜಾಸ್ತಿ ಮಾಡಬೇಕು.
ಹಾಂ, ಈಗ ಒಂದು ಗುಂಟೆಲೆ ನಿಮಗೆ ನಾಲ್ಕು ತೆಂಗು ಬರುತ್ತೆ.
ಹಾಂ, ಅಡಿಕೆನೂ ನಾ ನಾಲ್ಕು ಆರು ಬರುತ್ತೆ,
ಅಡಿಕೆ ಎಷ್ಟು ಬರುತ್ತೆ? ಆರು ಬರುತ್ತೆ. ಬಾಳೆ
ಬಾಳೆ ಹನ್ನೆರಡೇನೋ ಬರುತ್ತೆ.
ಎರಡು ಲೈನು.
ಹಾಂ,
ಈ ತೆಂಗು ಪಕ್ಕ ಒಂದು ಲೈನು, ಅಡಿಕೆ ಪಕ್ಕ ತೆಂಗು ಅಡಿಕೆ ಮಧ್ಯ.
ಇಲ್ಲ ಅಡಿಕೆ ಪಕ್ಕ ಅಡಿಕೆ, ಹಾಂ ಎರಡು ಅಡಿಕೆ ಮಧ್ಯೆ ಒಂದು, ಆ ಥರ ಇರುತ್ತೆ.
ಹಾಂ, ಎಷ್ಟು ಬರುತ್ತೆ ಬಾಳೆ?
ಒಟ್ಟು ಹನ್ನೆರಡು ಅಡಿಕೆ ಬರುತ್ತೆ, ಹನ್ನೆರಡು ಬಾಳೆ ಬರುತ್ತೆ ಈ ಥರ.
ಹನ್ನೆರಡು ಬಾಳೆ. ಓಕೆ ಸರ್, ಒಂದು ಗುಂಟೆಲಿ ಇಷ್ಟು ಬರುತ್ತೆ.
ಹಾಂ, ಒಂದು ಗುಂಟೆ ಅಲ್ಲ, ಇದು ಒಂದು ಇಪ್ಪತ್ತೆರಡು ಅಡಿ ಇಪ್ಪತ್ತೆರಡು ಅಡಿ ಬಾಕ್ಸಲ್ಲಿ ಬಾಕ್ಸಲ್ಲಿ ಈಗ ನೋಡಿ ಇಲ್ಲೇ ಈ ಬಾಕ್ಸ್ ಇದೆಯಲ್ಲ, ಈ ಬಾಕ್ಸಲ್ಲಿ ಮೂರು ಅಡಿಕೆ ಇದೆ.
ಹಾಂ, ಅದೇನೆ ಇಪ್ಪತ್ತೆರಡು ಅಡಿ ಇಪ್ಪತ್ತೆರಡು ಅಡಿ ಬಾಕ್ಸಲ್ಲಿ ಇಷ್ಟು ಬರುತ್ತೆ. ಹ್ಞೂ ಹ್ಞೂ. ಹೌದು.
ಈ ಇಪ್ಪತ್ತೆರಡು ಅಡಿ ಇಪ್ಪತ್ತೆರಡು ಅಡಿ ಬಾಕ್ಸಲ್ಲಿ ಮೂರಿದೆ.
ಹಾಂ ಹಾಂ.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೊಂದು ಇದು ಹನ್ನೊಂದು ಅಥವಾ ಹನ್ನೆರಡು ಇರುತ್ತೆ ಬಾಳೆ.
ಬಾಳೆ ಬಾಳೆ.
ಬಾಳೆ ಮಧ್ಯೆ ಒಂದು ಜಾಯಿಕಾಯಿ ಬರುತ್ತೆ.
ಹಾಂ ಹಾಂ ಹಾಂ. ಓಕೆ
ಮಧ್ಯೆ ಒಂದು ಜಾಯ್ಕಾಯಿ ಬರುತ್ತೆ.
ಓಕೆ. ಇನ್ನೂ ಪ್ಲಾಂಟೇಶನ್ ಮಾಡಿಲ್ಲ ಇದು.
ಸೊ ಒಂದು ಮೂರು ಅಡಿಕೆ ಬರುತ್ತೆ, ಮೂರು ಅಡಿಕೆ.
ಓಕೆ, ಮೂರು ಅಡಿಕೆ.
ಅಂದರೆ ಈಗ ಎಲ್ಲ ಏನು ಮಾಡ್ತಾರೆ, ಜಾಯ್ಕಾಯಿನ ಫಸ್ಟೇ ಸ್ಟಾರ್ಟಿಂಗೇ ನೆಟ್ಬಿಡ್ತಾರೆ.
ಹ್ಞೂ ಹ್ಞೂ.
ಜಾಯ್ಕಾಯಿನ ಸ್ಟಾರ್ಟಿಂಗ್ ನೆಡೋದ್ರಿಂದ ಗಿಡ ಸತ್ತೋಗುತ್ತೆ, ಅದಕ್ಕೇನಿದ್ರು ನೆರಳು ಬೇಕು.
ಹಾಂ.
ಸೊ ನೆರಳು ಒಂದು ಮೂರು ವರ್ಷ ನಾಲ್ಕು ವರ್ಷ ತುಂಬಿದ ನಂತರ ಜಾಯ್ಕಾಯಿ ಹಾಕೋದು ಬೆಟ್ರ್.
ಓಕೆ.
ಸೊ ಹಾಗಾಗಿ ನಾವು ನಾಲ್ಕು ವರ್ಷ ತುಂಬಿದ ನಂತರ ಈಗ ಜಾಯ್ಕಾಯಿನ
ಅಂದರೆ ಇಲ್ಲಿ ನಮಗೆ ಮೊದಲು ರೆವಿನ್ಯೂ ಜನ್ರೇಟ್ ಆಗೋದು ಬಾಳೆಯಿಂದ.
ಹಾಂ ಬಾಳೆಯಿಂದ ಬಾಳೆ ನಮಗೆ ಹಾಕಿರೋ ಇನ್ವೆಸ್ಟ್ಮೆಂಟು ಈಚೆ ತೆಗೋಕ್ಕೆ ಶುರುವಾಗುತ್ತೆ.
ಓಕೆ. ಓಕೆ.
ಸೊ ಅದಾದ ನಂತರ ಇಲ್ಲಿ ಬೀನ್ಸ್ ಇತ್ತು, ಸ್ಟಾರ್ಟಿಂಗಲ್ಲಿ ಬೀನ್ಸ್ ಇತ್ತು, ಇದು ಕ್ಯಾಪ್ಸಿಕಮ್ ಹಾಕಿತ್ತು, ಬೇರೆ ಬೇರೆ ಎಲ್ಲ ಚಿಕ್ಕದಾಗಿದ್ದಾಗ ವೆಜಿಟೇಬಲ್ಸ್ ಎಲ್ಲ ಮಾಡಿದ್ವು, ಟೊಮೊಟೊನೂ ಮಾಡಿತ್ತು.
ಹ್ಞೂ ಹ್ಞೂ. ಹಾಂ ಹಾಂ. ಓಕೆ. ಹಾಂ ಹಾಂ.
ಸೊ ಇದೆಲ್ಲ ಸ್ಟಾರ್ಟಿಂಗ್ ಮಾಡಿದಾಗ ಇಲ್ಲೆಲ್ಲ ವೆಜಿಟೇಬಲ್ ಪೂರ ಇತ್ತು. ಸೊ ಈಗ ವೆಜಿಟೇಬಲ್ ಇಲ್ಲ, ಬಾಳೆಗೆ ಮಾತ್ರ ನಿಂತ್ಕೊಂಡ್ವಿ ಸ್ಟಿಕ್ಕನ್ನು ಅದು.
ಓಕೆ ಸರ್. ಅರ್ಧ ಎಕರೆಯಲ್ಲಿ ಇಷ್ಟು ಮಾಡಿದ್ದೀರಾ, ರೆವೆನ್ಯೂ ಜನರೇಟ್ ಆಗುತ್ತೆ ನಿಮಗೆ, ವರ್ಷ ವರ್ಷದಿಂದ ಜಾಸ್ತಿ ಆಗುತ್ತೆ.
ಹಾಂ, ಆಗ್ತಾಯಿದೆ, ಆಗ್ತಾ ಆಗ್ತಾಯಿದೆ.
ಓಕೆ ಸರ್, ಇದಕ್ಕೆ ನೀವು ಕೊಡುವಂಥ ಜೀವಾಮೃತ ಇರಲ್ಲ, ಆ್ಯರೋಬಿಕ್ ಜೀವಾಮೃತ.
ಆ್ಯಾರೋಬಿಕ್ ಜೀವ ಜೀವಾಮೃತ ಮತ್ತು ವರ್ಮಿ ವಾಶು, ವರ್ಮಿ ಕಾಂಪೋಸ್ಟು ಇವು ಕೊಡ್ತಾಯಿದೆ.
ಹಾಂ ಹಾಂ. ಅದನ್ನು ನೋಡೋಣ ಬನ್ನಿ ಸರ್, ಅದನ್ನ ಹೆಂಗೆ ಮಾಡ್ತೀರಾ ಅಂತ.